ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಕರ್ಮಡಿ ಗ್ರಾಮದಲ್ಲಿದ್ದೀನಿ. ಅವರು ಸುಮಾರು ಆಕಳ ಸಾಕಾಣಿಕೆ ಮಾಡ್ಕೊಂಡ್ರೆ ಅವ್ರು ಯಾವ ಥರ ಅವ್ರನ್ನ ಮೇಂಟೆನೆನ್ಸ್ ಮಾಡ್ತಾರ, ಯಾಕಂದ್ರೆ ಒಂದು ಆಕಳ ಸಾಕಾಣಿಕೆ ಮಾಡೋದು ಏಳನ್ನೊಂದಾಗಿರುತ್ತೆ. ಅಂಥದ್ದು ಇವತ್ತು ಹಸು ಸಾಕಾಣಿಕೆ, ಸುಮಾರು ಹಸುಗಳ ಸಾಕಾಣಿಕೆ ಮಾಡ್ತಾರೆ. ಅದು ಒಂದು ಸಣ್ಣ ಸಡ್ಡಿನಲ್ಲಿ ಅದು ಯಾವ ಥರ ಸಡ್ಡು ನಿರ್ಮಾಣ ಮಾಡ್ಕೊಂಡ್ರೆ, ಅವರು ಯಾಕೆ ಅದಕ್ಕೆ ಖರ್ಚು ಮಾಡಿಲ್ಲ ಅಂತ ತಿಳ್ಕೊಂತ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಹನುಮಂತ್ ಅಂತ ಹೇಳ್ಬಿಟ್ಟು ಸರ್.
ಹಾಂ ಸರ್.
ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕು ಕರ್ಮೂಳ ಗ್ರಾಮ ಅಂತ ಹೇಳಿ ನಮ್ಮೂರು.
ಹಾಂ ಸರ್.
ನಾನು ಹೈನುಗಾರಿಕೆ ಸ್ಟಾರ್ಟ್ ಮಾಡಿ
ಹಾಂ
ಇವಾಗಲೇ 2012ರಲ್ಲೇ ಸ್ಟಾರ್ಟ್ ಮಾಡಿದ್ದು ನಾನು.
ಹಾಂ ಸರ್.
2012ರಲ್ಲಿ 5 ಲಾಖ್ಲಿಂದ ಸ್ಟಾರ್ಟ್ ಮಾಡಿ ಇವತ್ತಿಗೆ 30 ರೀಸೆಂಟಾಗಿ ಎಲ್ಲ ಕರಗಿರೆಲ್ಲ ಸೇರಿ 34 ಇದಾವೆ ಸರ್ ನನ್ನ ಕಡೆ.
ಹಾಂ 34 ಅದ ಸರ್.
34 ಅದಾವೆ ಸರ್ ಈಗ.
ಸರ್ 34 ಆಕಳ ಸಾಕೋದು ಸರ್ ಒಂದು ಅಸಾಮಾನ್ಯ ಕೆಲಸ ಸರ್. ಯಾವ ಥರ ಸಾಕಾಣಿಕೆ ಮಾಡ್ತೀರಿ ಸರ್?
ಸರ್ ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಮಾಡಿದಾಗ ನಮಗೆ ಅಷ್ಟು ಐಡಿಯಾ ಇದ್ದಿಲ್ಲ ಸರ್ ಅದ್ರ ಬಗ್ಗೆ.
ಹಾಂ ಹಾಂ ಸರ್.
ನಾವು ಹಂಗೆ ರೀಸೆಂಟಾಗಿ ಮಾಡ್ಬೇಕಂತೇಳಿ ಒಂದು ಗಜೇಂದ್ರಗಡ ಕೆನರಾ ಬ್ಯಾಂಕ್ನಲ್ಲಿ ಲೋನ್ ಮಾಡಿಸ್ಕೊಂಡು ಹಂಗೆ ಮಾಡಿದ್ವಿ.
ಹಾಂ ಸರ್. ಹಾಂ ಸರ್.
ಅಂದ್ರೆ ನಮ್ಗೆ ಗೊತ್ತಿರೋದಕ್ಕೆ ನಮ್ಮ ಫಾದರ್ ಆಮೇಲೆ ನಮ್ಮ ಅಪ್ಪರ ನಾವು ಕೂಡಿ ಚಿಂತಾಮಣಿಗೆ ಹೋಗಿ ತಂದಿದ್ವಿ ಸರ್ ನಾವು 5 ಆಕಳನ.
5 ಆಕಳ ಸರ್ ಮೊದಲಿಗೆ?
First starting sir.
ಹಾಂ ಸರ್.
ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ 5 ಆಕಳ ಚಿಂತಾಮಣಿಗೆ ಹೋಗಿ ತಂದಿದ್ವಿ.
ಹಾಂ ಸರ್.
ಅಲ್ಲಿ ತರ್ಬೇಕಾದ್ರ ಸ್ವಲ್ಪ ಅಲ್ಲಿ ಕ್ಲೈಮೇಟ್ಗೆ ನಮಗೂ ಅಷ್ಟು ಐಡಿಯಾ ಇದ್ದಿಲ್ಲ ಸರ್ ಅವಾಗ.
ಹಾಂ ಹಾಂ ಸರ್.
ಅಲ್ಲಿ ಕ್ಲೈಮೇಟ್ಗೆ ಇಲ್ಲಿ ಕ್ಲೈಮೇಟ್ಗೆ ಸೆಟ್ ಆಗ್ಲಾರ್ದಂಗ ಒಂದ್ 2 ಆಕಳ ಸತ್ತೋಗ್ಬಿಟ್ಟು ಸರ್ ಅಲ್ಲಿ.
ಹಾಂ ಸರ್. 2 ಆಕಳ ಸತ್ತು ಹೋಗ್ಬಿಡ್ತಾರೆ?
2 ಆಕಳ ಸತ್ತೋಗ್ಬಿಟ್ಟು ಸರ್.
ಹಾಂ ಹಾಂ ಸರ್.
ಸತ್ತು ಹೋದ್ಮೇಲೆ 3 ಉಳ್ಕೊಂಡಿದ್ವಿ ಇನ್ನ.
ಹಾಂ ಸರ್.
3 ಉಳ್ಕೊಂಡ್ರಲ್ಲಿ ಅಂದ್ರೆ ಒಂದು 4 ಗಬ್ಬಿದ್ದು ತಂದಿದ್ವಿ, ಒಂದು ಹಾಲು ಕೊಡೋ ತಂದಿದ್ವಿ ಸರ್.
ಹ್ಞೂ ಸರ್. ಹಾಂ ಸರ್.
ಹಾಲು ಕೊಡೋದು ಅದು ಫೇಲ್ ಆತ್ ಸರ್. ಅದು ಹೆಂಗ್ ಫೇಲ್ ಆತಂದ್ರೆ ಅದು ಬರ್ತಾ ಬರ್ತಾ ಹಾಲು ಕಡಿಮೆ ಕೊಟ್ಟು ಕೊಡಂಗಾಗಿ ಆಮೇಲೆ ಅದಕ್ಕೆ ವಾಪಸ್ ಕಟ್ಕೊಳ್ಳಿಲ್ಲ ಅದು, ಹಂಗಾಗಿ ಫೇಲ್ ಆತು.
ಅಯ್ಯೋ. ಹಾಂ ಸರ್. ಹಾಂ ಹಾಂ.
ಫೇಲ್ ಆದ್ಮೇಲೆ 2 ಆಕಳ ಸತ್ತೋದ್ವು. ಇಲ್ಲೆಲ್ಲ ಊರಾಗೆಲ್ಲ ಮಂದೆಲ್ಲ ಹಿಂಗ್ ಬೇಜಾಡಕತ್ತಿದ್ರು, ಏನೆಲ್ಲ ನೀವೆಲ್ಲ ಸಾಲ ಮಾಡಿ ತಂದು ಎಲ್ಲ ಲಾಸ್ ಆಗಿದ್ರಿ ಹಂಗಾಗಿ ಹಿಂಗ.
ಹಾಂ
ಇವ್ರು ನಮ್ಮ ಅಪ್ಪರು ಸ್ವಲ್ಪ ಧೈರ್ಯ ಜಾಸ್ತಿ ಅವ್ರದ್ದು.
ಹಾಂ, ಒಟ್ಟು ಮಾಡಬೇಕು.
ಒಟ್ನಲ್ಲಿ ಮಾಡ್ಬೇಕು.
ಹಾಂ ಸರ್.
ಹಂಗಾಗಿ ಏನು ಖಾಲಿ ಅದನ್ನ ಹುಡುಗ ಅಂತೇಳಿ ಮಾಡಿ ಮತ್ತೆ ಆಮೇಲೆ ಮತ್ತೆ ಅಮೃತ ಯೋಜನೆ ಅಂತಂದು ಒಂದು KMF ಒಳಗೆ ಒಂದು ಯೋಜನೆ ಇತ್ತು ಸರ್ ಅವಾಗ.
ಹಾಂ ಸರ್.
ವಿಧವೆಯರಿಗೆ SSTಗೆ ಅಮೃತ ಯೋಜನೆದೊಳಗೆ ಆಕಳ ಕೊಡಂಗಿತ್ತು.
ಹಾಂ ಹಾಂ ಹಾಂ.
ಆಮೇಲೆ ನಮಗೂ ಒಂದು ಜನರಲ್ ಆಗಿ ಒಂದು ಬಂದಿತ್ತು SST ಒಳಗ ಇದ್ವಲ್ಲ, ನಮಗೂ ಒಂದು ಅಮೃತ ಯೋಜನೆ ಒಂದು ಆಕಳ ಬಂದಿತ್ತು ಸರ್.
ಹಾಂ ಸರ್. ಹಾಂ. ಹಾಂ.
ನಾನು ಮತ್ತೆ ಚಿಕ್ಕಬಳ್ಳಾಪುರ ಹೋಗಿ ಒಂದ್ ತಗೊಂಬಂದಿದ್ವಿ ಅವಾಗ. ಅದಾದ್ಮೇಲೆ ಅದು ಏನಾಯ್ತು, ಅದು ಜಲ್ದಿ ಕರ ಹಾಕಿ ಅವಾಗ 48,000 ಸರ್ ಅದು ಅವಾಗ 2009ರಲ್ಲಿ 48,000ದ ಅದು ವಾಪಸ್ ರಿಟರ್ನ್ ಕಟ್ಕೊಳ್ಳೇ ಇಲ್ಲ ಸರ್ ಅದು.
ಹಾಂ ಸರ್. ಹಾಂ ಸರ್. ಹ್ಞೂ ಸರ್.
ಕರ ಉಲ್ಟಾ ಬಂದು ಏನೋ ಆಗಿ ಅವ್ನು ನಮ್ಮ KMF doctor ಬಂದು ಎಲ್ಲ ನೋಡ್ಕೊಂಡು ಅವೆಲ್ಲ ಮಾಡಿ ಅದು ಅಲ್ಲೇನು ಫೇಲ್ ಆದ್ವಿ ಸರ್.
ಹಾಂ ಸರ್. ಹಾಂ ಸರ್.
ಬರ್ತಾ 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 ನಮ್ಗೆ ಆಮೇಲೆ ಏನಾದ್ ಗೊತ್ತಾ ಸರ್, ಸ್ವಲ್ಪ ನಾಲೆಜ್ ಬೆಳೀತು. ನಮ್ದು ಸ್ವಲ್ಪ ನಾಲೆಜ್ ಬೆಳೀತು ಸರ್ ಅವಾಗ.
ಹಾಂ ಹಾಂ ಸರ್.
ಒಂದು ಆಕಳ ಹೆಂಗ್?
ಮತ್ತ್ ಮುಂದಾರ ಏನಾರ ಮಾಡ್ಬೇಕು ಅನ್ಕೊಂಡು ಏನ್ ಮಾಡಿದ್ವಿ, KMF ಒಳಗ ಒಂದ್ ಟ್ರೈನಿಂಗ್ ಇತ್ತು ಸರ್ ನಮ್ದು.
ಹಾಂ ಸರ್. ಹ್ಞೂ ಸರ್.
KMF dairy ಒಳಗೆ ಇರ್ತೈತಿ.
ಹ್ಮ್ ಹ್ಮ್
ಆಮೇಲೆ ಅಲ್ಲೇ ಒಂದ್ ತಿಂಗಳ ಎ ಟ್ರೈನಿಂಗ್ ಮಾಡಿದ್ ಸರ್ ನಾನು.
ಹ್ಮ್ ಹ್ಮ್.
ಎ ಟ್ರೈನಿಂಗ್ ಮಾಡಿ ಅಲ್ಲಿ ಎ ಟ್ರೈನಿಂಗ್ ಹೋಗ್ ಬಂದ್ಮೇಲೆ ನಮ್ಗೆ ಫಸ್ಟ್ ಏಡ್ ಅಂತ ಒಂದು ಟ್ರೈನಿಂಗ್ ಕೊಡ್ತಾರೆ ಸರ್.
ಹ್ಮ್
ಅದನ್ನು ಅನುಕೂಲ ಆಯ್ತು. ಆಮೇಲೆ ನಮ್ಮ ಸೂಪರ್ವೈಸರ್, ರೂಟ್ ಸೂಪರ್ವೈಸರ್ ಇರ್ತಾರೆ, ಅವ್ರನ್ನೆಲ್ಲ ಕೇಳ್ಕೊಂಡು ಮಾಡಿದ್ವಿ.
ಹ್ಮ್.
ಸ್ವಲ್ಪ ನಮ್ಗೆ ಅವಾಗೆಲ್ಲ ಭಾಳ ಹೆಲ್ಪ್ ಮಾಡಿದ್ರು ಅವ್ರು.
ಹ್ಮ್
ಅವಾಗ ಅವರೆಲ್ಲ ಹೆಲ್ಪ್ ಲಿಂತ್ರನ ಇಷ್ಟೆಲ್ಲ ಬೆಳೆದ್ವಿ ನಾವು ಇವಾಗ್ಲೇ.
ಹ್ಮ್ ಹ್ಮ್.
ಆಮೇಲೆ ಇಲ್ಲ ಈಗ ನಾನ್ ಟ್ರೈನಿಂಗ್ ಬಂದ್ಮೇಲೆ ಏನು ಲಾಸ್ ಆಗಿಲ್ಲ ಸರ್ ನಮ್ಗೆ.
ಅಂದ್ರೆ ನಿಮ್ಗ ಯಾವ ತರ ಆಕಳಿಗೆ ಸಾಕಾಣಿಕೆ ಮಾಡ್ಬೋದು, ಸಣ್ಣ ಪುಟ್ಟ ಏನಾದ್ರು?
ಯಾವ ತರ ಮಾಡ್ಬೇಕು, ಏನ್ ಫಸ್ಟ್ ಏಡ್ ಏನ್ ಟ್ರೀಟ್ಮೆಂಟ್ ಮಾಡ್ಕೋಬೇಕು, ಎಮರ್ಜೆನ್ಸಿ ಡಾಕ್ಟರ್ ಬರೋ ತನಕ ಏನ್ ಟ್ರೀಟ್ಮೆಂಟ್ ಮಾಡ್ಕೋಬೇಕು, ನೀನು ಡಾಕ್ಟರ್ ಈಗ ಒಂದ್ 2 ತಾಸು ಲೇಟ್ ಆಗಿ ಬರ್ತಾರಂದ್ರೆ ನೀನ್ ಏನ್ ಮಾಡ್ಕೋಬೇಕು, ಎಲ್ಲ ಪ್ರತಿಯೊಂದನ್ನು ನಮ್ಗೆಲ್ಲ ಟೀಚಿಂಗ್ ಮಾಡ್ಕೊಡ್ತಾರೆ ಸರ್.
ಹಾ ಹಾ ಹ್ಮ್ ಹ್ಮ್. ಸರ್, ಸಣ್ಣ ಸಣ್ಣ ವಿಷಯಗಳೆಲ್ಲ ನಿಮ್ಗೆ ತಿಳಿತು ಸರ್.
ಎಲ್ಲ ವಿಷಯನ ಎಲ್ಲ ಹೇಳ್ಕೊಡ್ತಾರೆ ಸರ್.
ಹಾ ಹಾ
ಆಮೇಲೆ ನಮ್ದು ಆರ್ಟಿಫಿಷಿಯಲ್ ಇನ್ಸಮಿನೇಷನ್ ಟ್ರೈನಿಂಗ್ ಆಗಿದೆ ಸರ್.
ಹಾ ಹಾ
ನಾವೇ ಸಾಮಾನು ಹಾಕೊಂತೀವಿ.
ಹಾ
ಹೊರಗಡೆನೆ ಮಾಡ್ತೀನಿ ಸರ್ ಈಗ ಕ್ಲಸ್ಟರ್ ಪಾಯಿಂಟ್.
ಹಾ. ಸರ್, ನಿಮ್ಗೆ ನಾಲ್ಕು ಆಕಳ ತಂದು ಅದರಲ್ಲಿ ಆಕಳ ಸತ್ತು ಹೋಗ್ತಾವು ಕೆಲವು.
ಎರಡು ಎರಡು ಅವಾಗ ಒಂದು 62,000 ಸರ್. ಅವಾಗನ 2012ರಾಗ ಒಂದು 62,000 ಬಂದು, ಒಂದು 45,000 ಬಂದು, ಎರಡು ಆಕಳನ್ನ 2 ದಿವಸದಲ್ಲೇ ಸತ್ತೋಗ್ಬಿಟ್ಟು.
ಹ್ಞೂ ಸರ್. ಹ್ಞೂ
ತೈಲೇರಿಯಾಸಸ್ ಅಂತೇಳಿ ಆಗಿ ತೈಲೇರಿಯಾ ಬಂದು ಸತ್ತೋಗ್ಬಿಟ್ಟು ಸರ್ ಅವು.
ಹ್ಞೂ ಸರ್. ಹಾಂ ಸರ್, ಅಂತ ಹೊತ್ನೆ ನೀವು ಫೇಲ್ಯೂರ್ ಆದ್ರಿ ಅಂತ ಭಯ ಪಡ್ಲಾರ್ದ ಮತ್ತೆ ಇವತ್ತು 32 ಹಸು.
ಆಮೇಲೆ ಇಲ್ಲಿ ನಮ್ಗ ಗೌರ್ಮೆಂಟ್ನೊಳಗ ಒಬ್ರು ಡಾಕ್ಟರ್ ಇದ್ರು ಸರ್, ಚೆನ್ನಾಗಿದ್ರು.
ಹ್ಞೂ ಹ್ಞೂ
ಚೇತನ್ ಕುಮಾರ್ ಅಂತೇಳಿ ತುಮಕೂರವ್ರು ಅವರು.
ಹ್ಞೂ ಸರ್.
ಫಸ್ಟ್ ಅಪಾಯಿಂಟ್ ಇಲ್ಲೇ ಮುಧೋಳ ಹಾಸ್ಪಿಟ್ಲ್ಗೆ ಆಗಿದ್ರು ಅವ್ರು.
ಹ್ಞೂ ಸರ್.
ಆಗಿದ್ರಲ್ಲ ಅವರು ನನಗ್ ಬಾಳ ಅವರು ಆತ್ಮೀಯತೆ ಇದ್ರು.
ಹ್ಞೂ ಸರ್.
ನಾ ಟ್ರೈನಿಂಗ್ ಬಂದ ತಕ್ಷಣ ಅವರು ಸೊಲ್ಯೂಷನ್ ಮೇಲೆ ಅವ್ರು ಭಾರಿ ಚೆನ್ನಾಗಿ ನನಗೆ ಟೀಚಿಂಗ್ ಕೊಟ್ರು.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಭಾರಿ ಹೆಲ್ಪ್ ಮಾಡಿದ್ರು ಆ ಟೈಮ್ದಲ್ಲಿ.
ಹ್ಞೂ
ಹಿಂದ ಹಿಂಗ ರೋಗ ಬಂದೈತಿ, ಹಿಂಗ ಆಗುತ್ತೆ ಆಕಳ, ಹಿಂಗ ನೀವು ಮೇಂಟೈನ್ ಮಾಡ್ಕೋರಿ ಅಂತೇಳಿ ಭಾಳ ಹೇಳಿದ್ರು ಸರ್.
ಹ್ಞೂ ಹ್ಞೂ. ಸರ್, ಈಗ ಹಸುಗಳು ನೀವು ನಿಮ್ಮದೇ ಒಂದು ಈಗ ಸಾಕಾಣಿಕೆ ಜರ್ನಿ ಒಂದರಿಂದ ಸ್ಟಾರ್ಟ್ ಆಗಿ ಇವತ್ತು 32 ಆಗಿದೆ ಸರ್. ಈಗ ನೀವು ಸ್ವಲ್ಪ ಟ್ರೈನಿಂಗ್ ಹ್ಯಾಂಡ್ ಆಗಿದೆ ಸರ್. ಈಗ ಕೆಲವೊಂದು ಪ್ರಿಕಾಷನ್ ಯಾವ ತರ ನಾವು ಹಸು ಸಾಕಾಣಿಕೆ ಮಾಡ್ಬೇಕಂತ ತಯಾರಾಗಿರ್ತೀವಿ ಸರ್?
ಸರ ಈಗ ನಾವು ಹೊಸ್ದಾಗಿ ಮಾಡಾರಿದ್ರ ಏನ್ ಹೇಳ್ತೀವಿ ಗೊತ್ತಾ ಸರ?
ಹ್ಞೂ ಸರ್.
ಒಂದ್ 2-3 ಮಾಡ್ರಿ ಫಸ್ಟ್.
ಹಾಂ ಹಾಂ
2-3 ಮಾಡಿ ಅದನ್ನೆಲ್ಲ ಅನುಭವ ತಗೋಬೇಕು.
ಹಾಂ
ಆಮೇಲೆ ಡಾಕ್ಟರ್ ಸೊಲ್ಯೂಷನ್ ತಗೋಬೇಕು. KMF ಲೈನ್ದ್ರ ಒಳ್ಳೆ ಒಳ್ಳೆ ಟ್ರೈನಿಂಗ್ ಅದಾವು.
ಹ್ಞೂ
ಆಮೇಲೆ ಈಗ ಹೈನುಗಾರಿಕೆ ಮತ್ತು ಪಶು ಸಾಕಾಣಿಕೆ ಟ್ರೈನಿಂಗ್ ಐತಿ, ಅದೊಂದು ಕೊಡ್ತಾರೆ ಸರ.
ಹ್ಞೂ ಸರ್. ಹ್ಞೂ
ನೀನ್ ಆಕಳ ಹೆಂಗ್ ಸಾಕಾಣಿಕೆ ಮಾಡ್ಬೇಕು ಅದನ್ನೆಲ್ಲ ಕೊಡ್ತಾರೆ. ಪ್ರತಿಯೊಂದನ್ನು ಈ ಸದ್ಯ ಈಗೆಲ್ಲ ಅನುಭವ ಅದ ಸರ್. ಈಗ ಎಲ್ಲಾ ರೈತರನ್ನು ಅನುಭವ ಬೆಳ್ಕೊಂತಾರೆ ಈಗ.
ಹ್ಞೂ ಹ್ಞೂ.
ಹಂಗ್ ಮಾಡ್ಕೊಂಡ್ ಮಾಡ್ಬೇಕು ಸರ್ ಈಗ ಇದನ್ನ.
ಸ್ಕೀಮನ್ನು ಬಳಸ್ಕೊಂಡು ಅನ್ಬೇಕು ಸರ್.
ಸ್ಕೀಮಲ್ಲಿ ಬೆಳೆಸ್ಕೊಂಡು ಮಾಡ್ಕೋಬೇಕು.
ಇವತ್ತು 32 ಹಸು ಇದ್ರು ಸರ್, ನೀವು ಈ ಒಂದು ಸಡ್ಡೆ ಯಾವ ಈ ತರ ಮಾಡ್ಕೊಂಡ್ರಲ್ಲ ಯಾಕೆ ಸರ್? ಯಾಕಂದ್ರೆ ಹೈಟೆಕ್ ಸಡ್ಗಳು ಸಾಕಷ್ಟು ನೋಡಿವಿ ಸರ್ ನಾವು. ಹಸು ಸಾಕಾಣಿಕೆ ಹೈಟೆಕ್ ಇರ್ಬೇಕಂತ.
ಸರ್ ಹೈಟೆಕ್ ಮಾಡ್ಬೋದು, ಕರೆಕ್ಟ್ ಇಲ್ಲ ಅಂತಲ್ಲ.
ಹಾಂ
ಈ ನಮ್ದು ಅವಾಗೆಲ್ಲ ಬಜೆಟ್ ಕಡಿಮೆ ಸರ.
ಹಾಂ ಹಾಂ
ಅವಾಗೆಲ್ಲ ನಾವು ಬಹಳ ಸ್ವಲ್ಪ ಫೈನಾನ್ಸ್ ಅಲ್ಲಿ ಬಹಳ ಡೌನ್ ಇದ್ವಿ.
ಹಾಂ ಸರ್.
ಇವಾಗ ಏನ್ ಚೆನ್ನಾಗದೀವಿ.
ಹಾಂ ಸರ್.
ಅವಾಗೆಲ್ಲ ಬಹಳ ಡೌನ್ ಇತ್ತು ನಮ್ದು.
ಹ್ಞೂ.
ಹಂಗಾಗಿ ಇದೇ ಸಡ್ಡ ನೀವು
ಇರತ್ಲಿಗನ ಏನ್ ನಮ್ಮ ಅಪ್ಪರ ನಾಲೆಜ್ ಮೇಲೆ ಅವರು ಸ್ವಲ್ಪ ನಾಲೆಜ್ ಬಹಳ ಜಾಸ್ತಿ, ನಮ್ಕಿಂತ ಸ್ವಲ್ಪ ಅನುಭವ ಜಾಸ್ತಿ ಅವ್ರಿಗೆ. ಈ ಒಕ್ಕಲ್ತನದೊಳಗಾತು, ಹೈನುಗಾರಿಕೆ ಒಳಗಾತು, ಈಗ ನಾಲೆಜ್ ಬಹಳ ಜಾಸ್ತಿ ಅವ್ರಿಗೆ, ಆ ಹಿರಿಕರಿಗೆ. ಹಂಗಾಗಿ ಅವರು ಇದ್ರ ಮೇಲೆ ಮಾಡ್ಕೊಂಡಿವಿ.
ಹ್ಮ್
ಇದೆಲ್ಲ ಬಹಳ ಕಡಿಮೆ ಮಾಡಿವಿ ಸರ್, ಇದನ್ನೆಲ್ಲ ಖರ್ಚು
ಅದೇ ಖರ್ಚು ಬಹಳ ಕಡಿಮೆ ಸರ್.
ಬಹಳ ಕಡಿಮೆ
ಸರ್. ಇದಕ್ಕೆ ಬೇಸಿಕ್ ಆಗಿ ನಾವ್ ಏನ್ ರೆಡಿ ಆಗಿರ್ಬೇಕು ಅಂದ್ರ ಆಕಳ ಸಾಕಾಣಿಕೆ ಮಾಡ್ತೀವಿ ಅಂದ್ರ ಯಾವ ತರ ಇದು ಇರ್ಬೇಕ್ರಿ? ಅಂದ್ರೆ ಸ್ವಚ್ಛ ಇರ್ಬೇಕಾ ಅಥವಾ ಏನೇನ್ ಮ್ಯಾಟ್ ಇರ್ಬೇಕಾ ಸ್ವಲ್ಪ?
ಇಲ್ಲ ಸರ್, ಈಗ ಮೇಂಟೈನ್ ಮಾಡ್ಕೊಳ್ಳೋದ್ರೊಳಗ ಎಷ್ಟು ಮಾಡಿದ್ರು ಕಡಿಮೆನೇ ಇದ್ರೊಳಗ.
ಹಾ ಹಾ
ಈ ನಾವೇನ್ ಮಾಡ್ತೀವಲ್ಲ ಪ್ರತಿ ಒಂದನು ಎಷ್ಟು ಮಾಡಿದ್ರು ಕಡಿಮೆನೇ ಇದ್ರೊಳಗೆ.
ಹ್ಞೂ ಸರ್.
ಎಷ್ಟು ಹೈಟೆಕ್ ಸೆಟ್ ಮಾಡಿದ್ರು ಕಡಿಮೆನ, ಎಷ್ಟು ಮೇಂಟೈನ್ ಒಂದ್ ದಿವ್ಸಕ್ಕೆ 2 ಟೈಮ್ ಮಾಡಿದ್ರು ಕಡಿಮೆ.
ಹ್ಞೂ
ಈಗ ನಾವೇನ್ ಮಾಡ್ಕೊಂಡು ಗೊತ್ತಂತ ಸರ್, ಇನ್ನೂ ಕೆಲಸ ಕಡಿಮೆ ಮಾಡ್ಕೋಬೇಕಂತೇಳಿ ಪಟಾಕ್ ಸಿಸ್ಟಮ್ ಮಾಡೀನಿ ಸರ್ ನಾನೀಗ.
ಹ್ಞೂ ಸರ್. ಹಾಂ ಹಾಂ ಸರ್.
ಓಪನ್ ಮಾಡೋದು, ಓಪನ್ ಗ್ರೀಸಿಂಗ್, ಓಪನ್ ಆಗಿ ಬಿಟ್ಬಿಡೋದು.
ಓಪನ್ ಪೂರ್ತಿ ಓಪನ್ ಆಗಿಬಿಟ್ಟು ಬಿಡೋದು. ಹಾಂ ಸರ್.
ಈಗ ಅರ್ಧ ಎಕರೆ 20 ಗುಂಟೆ ಹಿಂಗ್ ಜಾಗ ತಗೊಂಡು ಹಿಂಗೆಲ್ಲ ಓಪನ್ ಮಾಡ್ಕೊಂಡ್ಬಿಟ್ಟಿವಿ ಸರ್ ನಾವು.
ಹ್ಞೂ ಸರ್. ಹ್ಞೂ ಸರ್.
ಈಗ ಅದನ್ನ ಈಗ ಆಲ್ರೆಡಿ ಈಗ ಇದೈತೆ ಸರ್, ಈಗೆಲ್ಲ ಸುತ್ತಾರದ ತಂತಿ ಬೇಲಿ ಹಾಕಿನಿ, ಎಲ್ಲ ಮಾಡೀನಿ.
ಹ್ಞೂ ಸರ್.
ಇನ್ನೊಂದ್ ಸ್ವಲ್ಪ ಕೆಲಸ ಪೆಂಡಿಂಗ್ ಐತೆ ಸರ್ ಈಗ.
ಹಾಂ ಹಾಂ.
ಇನ್ನೊಂದ್ ಸ್ವಲ್ಪ ಕೆಲಸ ಪೆಂಡಿಂಗ್ ಐತೆ.
ಅಂದ್ರೆ ಓಪನ್ ಆಗಿ ಬಿಟ್ಟೆ ಮೇಸೋದು.
ಓಪನ್ ಆಗಿ ಬಿಟ್ಬಿಡೋದು, ಎನಿ ಟೈಮ್ ಕಟ್ಟಂಗಿಲ್ಲ.
ಹಾಂ ಹಾಂ
ಅಲ್ಲೇ ಮೇಯೋದು. ಬಟ್ ಹಾಲು ಹಿಂಡಕ್ಕೋಸ್ಕರ ಅಷ್ಟ ಇಲ್ಲ ತರ ಅದು.
ಹ್ಞೂ ಹ್ಞೂ
ಈ ಸೆಡ್ನೊಳಗೆ ಹಾಲು ಹಿಂಡ್ಕೊಂಡು ಮತ್ತೆ ರಿಟರ್ನ್ ಆ ಕಡೆ ಬಿಟ್ಬಿಡೋದು, ಆ ತರ ಮಾಡ್ಕೊಂಡಿನಿ ಸರ್. ನೀರ್ ಕುಡಿಯೋದು ಅಲ್ಲ, ಎನಿ ಟೈಮ್ ಮೇವು ಸಿಗ್ತತಿ, ಎನಿ ಟೈಮ್ ಅದಕ್ಕೆ ನೀರ್ ಸಿಗ್ತತಿ.
ಹಾಂ
ಪ್ರತಿ ಒಂದನ್ನ ಓಪನ್ ಆಗಿ ಬಿಟ್ಕೊಂಡು ಮಾಡ್ಕೋಬೇಕಂತ ಹಂಗ ಪ್ಲಾನ್ ಮಾಡ್ಕೊಂಡ್ ಮಾಡ್ಕೊಂಡಿ ಸರ್. ನಾನು ಈಗ ಸ್ವಲ್ಪ ಯೂಟ್ಯೂಬ್ ನೋಡ್ಕೊಂಡು ಆ ಕಡೆ ಎಲ್ಲ ಈ ನಮ್ ಉತ್ತರ ಕರ್ನಾಟಕದೊಳಗ ಅಷ್ಟು ಪ್ರಿಪೇರ್ ಆಗಿರೋದು ಭಾಳ ಕಡಿಮೆ ಅದ್ರ ಸರ್.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ಈಗ ಮೈಸೂರು, ಮಂಡ್ಯ, ಕೋಲಾರ ಆ ಕಡೆ ಹೋದ್ವಿ ಅಂದ್ರ ನಮ್ಕಿಂತ 20% ಜಾಸ್ತಿ ಅದಾರ ಅವ್ರು ರೈತರು, ಅಲ್ಲಿ ರೈತರು.
ಹ್ಞೂ ಸರ್. ಹಾಂ, ಹಾಲು ಅಲ್ಲಿ ಹಾಲು ಕೊಡೋದು ಜಾಸ್ತಿ ಹಸುಗಳು ಸರ್.
ಇಲ್ಲ, ನಮ್ ಕಡೆಗೆ ಕೊಡ್ತಾವ್ ಸರ್, ಏನ್ ತೊಂದ್ರೆ ಇಲ್ಲ.
ಹಾಂ ಹಾಂ
ಮೇಂಟೈನ್ ಮಾಡ್ಕೊಂಡು ನಮ್ ಕಡೆಗೆ ಕೊಡ್ತಾವ. ಈಗ 12-13 ಲೀಟರ್ ಮಟ್ಟ ಕ್ರಾಸ್ ಮಾಡಿದ್ವು ಅದಾವ ನಮ್ ಕಡೆಗೆ.
ಹಾಂ.
ನಮ್ ಕಡೆಗೆ 13 ಲೀಟರ್ 15 ಲೀಟರ್ ಮಟ್ಟ ಕೊಟ್ಟಾವ್ ಸರ್.
ಅತಿ ಹೆಚ್ಚು ಅಂದ್ರೆ ಎಷ್ಟು ಲೀಟ್ರ್ ಕೊಡ್ತದೆ ಸರ್?
ನಮ್ 15 ಲೀಟರ್ ಮಟ್ಟ ಕೊಟ್ಟಾವ ನಮ್ ಕ್ಲೈಮೇಟ್ಗೆ, ನಮ್ಮ ಮೇಂಟೆನೆನ್ಸ್ಗೆ 15 ಲೀಟರ್ ಮಟ್ಟ ಕ್ರಾಸ್ ಮಾಡ್ಯಾವ ಸರ್.
15 ಲೀಟ್ರ್. ಹಾಂ ಸರ್, ಯಾವ ಥರ ಮೇಂಟೆನೆನ್ಸ್ ಮಾಡೋದು?
ಮೇಂಟೆನೆನ್ಸ್ ಸರ್ ಅದ್ರೊಳಗನ ಈಗ ಹಾಲು ಒಂದ್ ಆಕಳ ಎಷ್ಟು ಕೊಡ್ತೈತಿ, 10 ಲೀಟರ್ ಕೊಡೋ ಆಕಳಿ ನಾವ್ ಏನ್ ಫೀಡ್ ಕೊಡ್ಬೇಕು, ಏನ್ ಎಷ್ಟ್ ಮೇವ್ ಕೊಡ್ಬೇಕು, ಎಷ್ಟ್ ಮೇಂಟೆನೆನ್ಸ್ ಮಾಡ್ಕೋಬೇಕು, ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ಕೊಡ್ತೀವಿ ಸರ್ ಫೀಡ್ ನಾವು.
ಹ್ಞೂ ಸರ್. ಹಾಂ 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 ಹ್ಞೂ. ಸರ್, ಫೀಡ್ ಏನೇನು ಕೊಡ್ತೀರಿ ಸರ್? ಕೊಟ್ಟು
ಫೀಡ್ KMF ಕೊಡ್ತೀವಿ ಸರ್, ಬೈಪಾಸ್.
ಹ್ಞೂ ಸರ್.
ಆಮೇಲೆ 100 ಗ್ರಾಮ್ ಮಿನರಲ್ ಮಿಕ್ಸರ್ ಕೊಡ್ತೀವಿ.
ಹ್ಞೂ ರೀ.
ಆಮೇಲೆ 1 kg ಅಷ್ಟು ಹಿಟ್ಟು ಕೊಡ್ತೀವಿ. ಹಿಟ್ಟು ಯಾವ್ದಾಗ್ಲಿ, ಮೆಕ್ಕೆಜೋಳದಾಗ್ಲಿ ಯಾವ್ದಾರ ಆಗ್ಲಿ 1 kg ಹಿಟ್ಟು ಕೊಡ್ತೀವಿ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಆಮೇಲೆ 1 kg ವೆಟ್ಕೆ ಕೊಡ್ತೀವಿ.
ಬೆಡ್ ಕೇಕ್ ಕೊಡ್ತೀವಿ ಸರ್. ಸರ್, ಮತ್ತು ಹಸಿ ಮೇವು ಈ ಥರ ಏನಾರು?
1 kg ಹಸೆ ಮೇವು ಸರ್, 70% ಹಸೆ ಮೇವು ಕೊಡ್ತೀವಿ ಸರ್ ನಾವು.
ಹಾಂ ಹಾಂ ಹಾಂ
2 ಎಕರೆ ಹಸೆ ಮೇವು ಬೆಳ್ಕೊಂಡಿವಿ, 70% ಹಸೆ ಮೇವು ಕೊಡ್ತೀವಿ, 25% ಮಾತ್ರ ಒಣ ಮೇವು ಕೊಡ್ತೀವಿ ಅಷ್ಟೇ.
ಹಾಂ ಸರ್. ಹಾಂ, ಅಂದ್ರೆ 20% ಅಷ್ಟೇ ಒಣ ಮೇವು ಸರ್?
25% ಒಣ ಮೇವು ಕೊಡ್ತೀವಿ ಸರ್.
ಒಣ ಮೇವು ಸರ್, 75% ಹಸಿ ಮೇವು ಸರ್.
75% ಹಸೆ ಮೇವು ಕೊಡ್ತೀವಿ ಸರ್ ನಾವು.
ನೀವು ಟೈಮಿಂಗ್ ಯಾವ ಥರ?
ಟೈಮಿಂಗ್ ಅಂದ್ರೆ ಬೆಳಿಗ್ಗೆ ಒಂದ್ ಟೈಮ್ ಕೊಡ್ತೀವಿ ಸರ್ ನಾವು ಫೀಡ್ ಆತು, ಮೇವ್ ಆತು.
ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ಸಾಯಂಕಾಲ ಒಂದ್ ಟೈಮ್ ಕೊಡ್ತೀವಿ ಸರ್.
ಹಾಂ ಹಾಂ.
ಎರಡೇ ಟೈಮ್ ಫೀಡ್ ಕೊಡೋದು, ಎರಡೇ ಟೈಮ್ ಮೇವ್ ಕೊಡೋದು ಸರ್ ನಾವು.
ಅಂದ್ರೆ ಅದು ಹಿಂಡುವಾಗಷ್ಟ ಏನು ಕೊಡ್ತೀವಿ?
ಇಲ್ಲ ಸರ್, ಹಿಂಡಿದ ಮೇಲೆ ಕೊಡ್ತೀವಿ ನಾವು.
ಹಿಂಡಿದ ಮೇಲೆ ಕೊಡ್ತೀವಿ.
ಹಿಂಡಿದ ಮೇಲೆ ಕೊಡ್ತೀವಿ, ಬೆಳಗಿನ ಹಿಂಡಿದ ಮೇಲೆ ಕೊಡ್ತೀವಿ.
ಹಾಂ
ಈಗ ಏನೊಂದ್ ಏನಂದ್ರೆ ಸರ್, ನಾವು ಸ್ವಲ್ಪ ನಮ್ದು ಈಗ ನಾವು ಹೊರಗಡೆ ಅಡ್ಡಾಡ್ತೀವಿ, ಸ್ವಲ್ಪ ಟಯರ್ಡ್ ಜಾಸ್ತಿ ಆಗಿರುತ್ತೆ, ಬೆಳಗ್ಗೆ ಜಲ್ದಿ ಹೇಳಕ್ ಆಗಲ್ಲ ನಮ್ಮ ಕಡೆ.
ಹಾಂ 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 ಹಾಂ
5 ಗಂಟೆ ಹೆಂಗ್ ಹೇಳ್ತೀವಿ ನಾವು. 5 ಗಂಟೆಗೆ ಆಕ್ಚುಲಿ ಹೇಳ್ಬೇಕಂದ್ರ 3 ಗಂಟೆಗೆ ಎದ್ದು ಮೇಂಟೈನ್ ಮಾಡ್ಕೋಬೇಕು ನಾವ್ ಇದನ್ನ. ಫೀಡ್ ಕೊಟ್ಟು ಮೇವ್ ಕೊಟ್ಟು ಆಮೇಲೆ ಹಾಲ್ ಕರ್ಕೊಂಡು ಮಾಡ್ಕೋಬೇಕು.
ಹಾಂ ಹಾಂ
ನಮ್ಗೆ ಜಲ್ದಿ ಹೇಳಕ್ಕಾಗಲ್ಲ, ನಾವು ಟೈಮಿಗೆ ಆ ತರ ಮಾಡ್ಕೊಂಡ್ವಿ ಸರ್.
ನೀವು ಅದಕ್ಕೆ ಅಡ್ಜಸ್ಟ್ ಆಗಿರಿ ಸರ್.
ನಾವು ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡ್ವಿ.
ಹಾಂ ಸರ್.
ಅಂದ್ರ ಏನ್ ಮಾಡ್ತೀವಿ, ಬೆಳಗ್ಗೆ 5 ಗಂಟೆಗೆ ಎದ್ಮೇಲೆ ಸಗಣಿ ಎಲ್ಲ ಹಿಂದಕ್ಕೆ ಜಗ್ಗಿ ಹಾಲ್ ಪಾಲ್ ಹಿಂಡಿ ಆಮೇಲೆ ಫೀಡ್ ಕೊಟ್ಟು ಆಮೇಲೆ ಮೇವು ಕೊಡ್ತೀವಿ ಸರ್. ಸಾಯಂಕಾಲನು ಸೇಮ್ ಟೈಮ್.
ಸರ್ ಹಾಲು ಹಿಂಡ ಸರ್ ಹೆಂಗೆ?
ಹಾಲು ಹಿಂಡೋದು ಈಗ ಎಷ್ಟು 5 ಗಂಟೆ 5:30 ಸ್ಟಾರ್ಟ್ ಮಾಡ್ತೀವಿ ಸರ್.
ಹಾಂ ಸರ್.
5:30 ಸ್ಟಾರ್ಟ್ ಮಾಡಿದ್ರೆ 6:30 ಕ್ಲೋಸ್ ಆಗುತ್ತೆ.
ಹಾಂ ಸರ್.
6:30ಲಿಂತ್ರ ಫೀಡ್ ಕೊಡ್ತೀವಿ ಸರ್. ಈಗ ಯಾವ್ದು ಕ್ಯಾಟರ್ ಫೀಡ್, ಆಮೇಲೆ ಇದು ವೆಟ್ ಕೇಕ್ ಎಲ್ಲ ಸೇರಿಸಿ ಒಂದ್ಸಾರಿ ಫೀಡ್ ಕೊಟ್ಬಿಡ್ತೀವಿ.
ಹ್ಞೂ ಸರ್.
ಫೀಡ್ ಕೊಟ್ಮೇಲೆ ವಾಪಸ್ ರಿಟರ್ನ್ ಫೀಡ್ ತಿಂದು ಮುಗಿದ್ಮೇಲೆ ನೀರ್ ಕುಡ್ಸೋದೆಲ್ಲ ಮುಗಿದ್ಮೇಲೆ ಮೇವ್ ಕೊಟ್ಬಿಡ್ತೀವಿ ಸರ್.
ಹ್ಞೂ ಸರ್.
ಒಂದ್ಸರಿ ಮೇವ್ ಕೊಟ್ಬಿಡ್ತೀವಿ.
ಮೇ ಕೊಟ್ಬಿಡ್ತೀರಿ ಸರ್. ಹಾಂ ಸರ್.
ಆಮೇಲೆ ಈಗ 10 ಗಂಟೆ 10:30 ಮೇಲೆ ಮೈ ತೊಳಿ ಕೊಡ್ತೀವಿ.
ಸರ್ ಹಾಲು ಹಿಂಡೋದು ಕೈಲ ಅಥವಾ ಮಷಿನ್?
ಇಲ್ಲ, ಮಷಿನ್ ಐತೆ ಸರ್. ಮಷಿನ್ ಐತೆ.
ಇವಿಷ್ಟು ಮಷಿನ್ಗೆ ಅಂದ್ರೆ ಎಷ್ಟೊತ್ತಾಗ್ಬೋದು ಸರ್?
1 ಅವರ್ ಆಗುತ್ತೆ ಸರ್.
1 ಅವರ್.
ಈಗ ರೀಸೆಂಟ್ ಆಗಿ 70 ಲೀಟರ್ ಕೊಡ್ತೀವಿ ಸರ್ ನಾವು.
70 ಲೀಟರ್.
70 ಲೀಟರ್ ಬೆಳಗ್ಗೆ 75, 72, 73 ಹಿಂಗೆ ಕೊಡ್ತೀವಿ ಸರ್. ಸಾಯಂಕಾಲ ಟೈಮ್ 68, 69, 70 ಆಸುಪಾಸು.
ಒಟ್ಟು ಬೆಳಿಗ್ಗೆ ಮತ್ತು ಸಾಯಂಕಾಲ ಹೇಳಿದ್ರೆ 140 ಲೀಟ್ರ್ ಪರ್ ಡೇ ಸರ್.
ರೀಸೆಂಟ್ ಆಗಿ 70 ಆಸುಪಾಸು ಕೊಡ್ತೀವಿ ಹ್ಞೂ ಸರ್.
ಹಾಂ
ಈಗ ಅಂದ್ರೆ ಸ್ವಲ್ಪ ಡ್ರೈ ಅದಾವ ಸರ್ ಒಂದಿಷ್ಟು ಆಕಳ, ಕೆಲವೊಂದಿಷ್ಟು ಕರ ಹಾಕಿ ಲೇಟನ್ ಆಗ್ಯಾವು.
ಹಾಂ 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 ಕಡಿಮೆ ಅಲ್ಲ.
ಹಂಗಾಗಿ ಒಂದಿಷ್ಟು ಕಡಿಮೆ ಅದಾವ ಸರ್, ಒಂದಿಷ್ಟು ಗಬ್ಬ ಅದಾವು.
ಹಾಂ
ಹಂಗ ಹಿಂಗ ಅದ್ರ ಮೇಲೆ ಇದು ಮಾಡ್ಕೊಂಡು ಕೊಡ್ತೀವಿ ಸರ್. ಅದ್ರ ಮೇಲೆ ಮೇಂಟೈನ್ ಮಾಡ್ಕೊಂತೀವಿ ಸರ್.
ಅದ್ರ ಮೇಲೆ ಮೇಂಟೈನ್ ಮಾಡ್ಕೊಂತೀರಿ ಸರ್. ಒನ್ ಡೇ ನಿಮ್ದು ಏನಾಗ್ಬೋದು ಸರ್? ಈಗ ಹಾಲು
ಒನ್ ಡೇ ಅಂತಂದ್ರೆ ಬೆಳಗ್ಗೆ ಟೋಟಲಿ ಹೇಳ್ಬೇಕಂದ್ರೆ ಅಮೌಂಟ್ ಈಗ ಒಂದ್ 5,000 ಆಗುತ್ತೆ ಸರ್ ಟೋಟಲ್ ಒನ್ ಡೇದು.
ಒನ್ ಡೇ
ಒನ್ ಡೇದು 5,000 ಆದ್ರೆ ಒಂದ್ 2,000, 2,200 ಹಿಂಗ್ ಖರ್ಚಾಗುತ್ತೆ ಸರ್.
ಅದು ಅರ್ಧದಷ್ಟು ಖರ್ಚಾಗುತ್ತೆ.
ಒಂದ್ 2,200, 2,300 ತನಕನ ಸಾಲ ಆಸುಪಾಸು ಬರುತ್ತೆ ಸರ್.
ಹಾಂ ಹಾಂ ಮತ್ತು ಕೇಕ್ ಅಂತ ಕೊಡ್ಬೇಕಾಗತ್ತ, ಅದು ಕೇಕ್ ಅಂತ ಐತೆ ಸರ್ ಕೊಡೋದು ಅಂತ.
ಒಂದ್ ರೀಸೆಂಟ್ ಆಗಿ ಒಂದ್ 2, 2.5, 3,000 ಅಂತೂ ನಮ್ ಕಡೆಗೆ ಉಳಿತೈತಿ. ಒಟ್ ಯಾವ್ದು ಫೀಲ್ಡ್ ಕೊಡ್ಲಿ, ಏನ ಮಾಡ್ಲಿ, ಮೆಡಿಸಿನ್ ಖರ್ಚು ಬಂತು, ಎಲ್ಲಾ ಖರ್ಚು ಬಂತು ಸರ್.
ಹಾಂ ಹಾಂ
ಒಂದ್ 2, 2,500 ಖರ್ಚು ಮಾಡ್ತೀವಿ, 2,500 ಉಳಿತೈತಿ ಸರ್.
ಪರ್ ಡೇ 2,500.
ಹ್ಞೂ ಸರ್.
ತಿಂಗಳಿಗೆ ಸರ್
ತಿಂಗಳಿಗೆ ಕ್ಯಾಲ್ಕುಲೇಷನ್ ಮಾಡ್ರಲ್ಲ, ಈಗ 30 ಇಂಟು 2.5 ಅಂದ್ರೆ 60ರಿಂದ 70, 75 ಸಾವಿರ ಉಳಿತೈತಿ ಸರ್.
ಒಂದು 50,000 ರಿಂದ 60,000 ಅಂಕರ್ ಸರ್. ಹ್ಞೂ ಸರ್. ಸರ್ ಈಗ ಒಳ್ಳೆ ಒಳ್ಳೆ ಎಜುಕೇಶನ್ ಮಾಡ್ಕೊಂಡು ಇರ್ತಾರ, ಇಲ್ಲ ಸಣ್ಣ ಸಣ್ಣ ಎಜುಕೇಶನ್ ಮಾಡ್ಕೊಂಡು ಇರ್ತಾರ ಸರ್, ಸಿಟೀಸಿಗೆ ಹೋಗ್ಬಿಡ್ತಾರ. ನಾನು ಆಕಳ ಸಾಕೋದಾಗಲ್ಲ ಯಪ್ಪ, ಒಂದು ದನ ಸಾಕ್ಬೇಕಂದ್ರೆ ದನಕ್ಕಿಂತ ಕಡಿಯಬೇಕು ಅಂತ ಒಂದು ಮಾತೈತ್ರಿ.
ಏನ್ ಸಿಟಿಯಾಗೆಲ್ಲ ಏನೈತ್ ಬಿಡ್ರಿ ಸರ್.
ಈಗ ನೀವು ನೋಡಿದ್ರೆ 32 ದನ ಸಾಕಿ ರಾಜರಾಗಿದ್ದೀರಲ್ಲ.
ಸರ ನಾನು 2012ರಾಗ ಸ್ಟಾರ್ಟ್ ಮಾಡಿ ನಾನು ಇವತ್ತಿಗೆ ನನ್ಗೇನ್ ಬೇಜಾರ್ ಅನ್ಸಿಲ್ಲ ಅದು.
ಹ್ಞೂ ಸರ್.
ನನ್ ಬೇಜಾರ್ ಅನ್ಸಿಲ್ಲ.
ಬೇಜಾರ್ ಅನ್ಸಿಲ್ಲ ಸರ್.
ನಾನು ಕೆಲಸ ಮಾಡ್ಬೇಕಾದ್ರೆ ಡೈಲಿ ರೊಟೇಷನ್ ಅದು. ಈಗ ಬೆಂಗಳೂರಾಗ ಇದ್ಕೊಂಡು, ಈ ನಮ್ಮ ಅಣ್ಣನೊಬ್ರು ಬೆಂಗಳೂರಾಗ ಅದಾರ ಸರ್.
ಹ್ಮ್
ನಮ್ಮ ಅಣ್ಣಾರೆಲ್ಲ ಕಷ್ಟ ಪಡೋದ್ ನೋಡಿದ್ರ 12 ಅವರ್ ಕೆಲಸ ಮಾಡ್ತಾರ ಅವ್ರು.
ಓ ಅವ್ರು ಬೆಳಗ್ಗೆ ಎದ್ರ ಪೂರ್ತಿ ಮಲಗವ್ರು.
12 ಅವರ್ ಮಾಡ್ತಾನೆ ಸರ್. ಸಾಫ್ಟ್ವೇರ್ ಇಂಜಿನಿಯರ್ ಬೆಳಗ್ಗೆ 7 ಗಂಟೆಗೆ ಹೋದತ್ತ ಸಾಯಂಕಾಲ 8 ಗಂಟೆ 7 ಗಂಟೆಗೆ ಬರ್ತಾನ ಮನೆಗೆ.
ಹ್ಮ್
ಆ ಟ್ರಾಫಿಕ್ ಅವೆಲ್ಲ ಏನ್ ನಿಮಿಷ ಸರ್ ಅದು.
ಅದೆಲ್ಲ ನೋಡಿದ್ರ
ಈ ನಾವ್ ಹಂಗ ಆ ವಿಚಾರಕ್ಕೆ ನಾವು ಕಂಪೇರ್ ಮಾಡಿದ್ರ ಅಷ್ಟು ನಾವು ಇಲ್ಲೇ ದುಡಿದ್ವಿ ಅಂದ್ರ ಅದ್ರ 3 ದುಪ್ಪಟ್ಟು ದುಡಿಬೋದು ನಾವು.
ಮೂರ್ ಪಟ್ಟು.
3 ದುಪ್ಪಟ್ಟು ದುಡಿಬೋದು.
ಅಂದ್ರ ಅವ್ರ ರೇಟ್ ದುಡಿತಾರ 3 ಪಟ್ಟು ಅಲ್ಲೇ.
ಅವ್ರು ಎಷ್ಟ್ ಕೆಲಸ ಮಾಡ್ತಾರಲ್ಲ ಸರ, ಅಷ್ಟೇ ತಾಸ ಕೆಲಸ ಮಾಡ್ರಿ ನೀವು. 12 ತಾಸು ಯಾರು ರೈತರು 12 ತಾಸು ಗಂಟ್ಲೆ ಕೆಲಸ ಯಾರು ಮಾಡಲ್ಲ.
ಯಾರು ಮಾಡಲ್ಲ, ಯಾರು ಮಾಡಲ್ಲ ಸರ್. ಯಾಕಂದ್ರೆ ಅದ ಒಂದು ರೊಟೇಷನ್ ಸಿಸ್ಟಮ್ನಾಗ ಇರ್ತಾರೆ.
ಯಾರು ಮಾಡ್ತಾರೆ ಹೇಳ್ರಿ?
ಬೆಳಗ್ಗೆ ಆಗಿರ್ಬೋದು, ಸಾಯಂಕಾಲ ಆಗಿರ್ಬೋದು, ಈ ಸರ್, ಇದು ನಿಮ್ಗೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಕ್ಲೋಸ್ ಆಕತ್ತೆ, ಮತ್ತೆ ಸಾಯಂಕಾಲ ಎಷ್ಟು?
ಹಾ ನಮ್ದು ಬೆಳಗ್ಗೆ ಸರ 8:30.
ಹಾಂ ಸರ್.
ಬೆಳಗ್ಗೆ 5 ಗಂಟೆಗೆ ಎದ್ವಿ ಅಂದ್ರೆ 8 ಗಂಟೆ 8:30 ಕ್ಲೋಸ್ ಸರ್. ಕೆಲಸ 8 ಗಂಟೆಗೆ ಕ್ಲೋಸ್ ಆತಂದ್ರ ನಾವು ರಿಟರ್ನ್ ಕೆಲಸ ಮಾಡೋದು ಮಧ್ಯಾಹ್ನ 3 ಗಂಟೆಲಿಂತ. 3 ಗಂಟೆ ಮಟ್ಟ ಏನೂ ಇರಲ್ಲ ಅದ್ರೊಳಗೆ ಕೆಲಸ. ಈಗ ನೋಡ್ತಾರಲ್ಲ ಸರ್, ಈಗ ರೀಸೆಂಟ್ ಆಗಿ ಟೈಮ್ 12 ಗಂಟೆ.
ನೋಡ್ರಿ, ಏನಿಲ್ಲ ಅವಕ್ಕೇನ ಮೇವು?
ಏನ್ ಮೇವಿಲ್ಲ, ಏನಿಲ್ಲ. 12 3 ಗಂಟೆ ಮ್ಯಾಲ್ ಕೊಡ್ತೀವಿ ಸರ್ ನಾವು.
ಮತ್ 3 ಗಂಟೆಯಿಂದ?
3 ಗಂಟೆ ಮ್ಯಾಲ್ ಕೊಡ್ತೀವಿ.
ಕೊಟ್ಟ ನಂತರ?
ಏನು ಕೊಡಲ್ಲ. 3 ಗಂಟೆ ಮಟ್ಟ ಏನನು ಅದಕ್ಕೆ ಏನು ಕೊಡಲ್ಲ, ಏನು ಮಾಡಲ್ಲ.
ಮತ್ತೆ ರಾತ್ರಿ ಹೊತ್ತು ಸರ್?
ಇಲ್ಲ ಇಲ್ಲ ಸರ್, 3 ಗಂಟೆ ಸ್ಟಾರ್ಟ್ ಆತಂದ್ರ ರಿಟರ್ನ್ 7 ಗಂಟೆ ಕ್ಲೋಸ್ ಸರ್. ಸಾಯಂಕಾಲ.
7 ಗಂಟೆ ಕ್ಲೋಸ್ ಸರ್.
7 ಗಂಟೆ ಕೆಲಸ ಕ್ಲೋಸ್ ಸರ್. 7 ಗಂಟೆ ಮೇಲೆ ಏನೇ ಇರಲ್ಲ.
ಇದಕ್ಕೊಂದು ಏನೋ ಆಹಾರ ಕೊಡೋದು ಒಂದು ಪದ್ಧತಿಯಲ್ಲೇ ಕೊಡ್ಬೇಕು ಸರ್. ಹಿಂಡೋದಾದ್ರೂ ಅದೊಂದು
ಇಲ್ಲ, ಕೆಲವೊಬ್ರು ಈಗ ನಾರ್ಮಲ್ ರೈತರು ನಾಲ್ಕು ಆಕಳ ಕಟ್ಕೊಂಡಾರ, ಐದ್ ಆಕಳ ಕಟ್ಕೊಂಡಾರ, ಏನ್ ಮಾಡ್ತಾರೆ ಗೊತ್ತಾ ಸರ್?
ಹಾನ್ ಸರ್.
ಕಂಟಿನ್ಯೂ ಕೊಡ್ತಾ ಇರ್ತಾರೆ.
ಹಾನ್ ಸರ್.
ಹಂಗೆಲ್ಲ ಕೊಟ್ರೆ ಲಾಸ್ ಆಗುತ್ತದ. ಈ ನಮ್ಮಂತ ಫಾರ್ಮರ್ಸ್ ಗೆ ಲಾಸ್ ಆಗುತ್ತೆ ಸರ್.
ಎಸ್ ಸರ್, ಅದ ನಾವೆಲ್ಲ ನಾವು ಒಂದ್ ಎರಡು ಆಕಳ ಕಟ್ಟಿದ್ರೆ
ಎಲ್ಲ ಹಿಡ್ಕೊಂಡು ಹೋಗಿ ಮೇಸ್ಕೊಂಡ್ ಬರ್ತಾರ.
ಹಾನ್ರಿ.
ಎರಡ್ ಮೂರ್ ಆಕಳ ಇದ್ರೆ ಮೇಸ್ಕೊಂಡ್ ಬರ್ಬೋದು ಸರ್. ಹಿಂದೆ ನಮ್ಮ ಅಪ್ಪರೆಲ್ಲ ಐದ್ ಆಕಳ ಹಿಡ್ಕೊಂಡು ಹೋಗಿ ಮೇಸ್ಕೊಂಡ್ ಬರ್ತಿದ್ರು.
ಹಾ ಹಾ
ಮೇಸ್ಕೊಂಡ್ ಬಂದು ನಾವೆಲ್ಲ ಹೊರಗಡೆ ಹೋಗಿ ಮೇವ್ ತರ್ತಿದ್ವಿ. ಅವಾಗೆಲ್ಲ ಏನಿಲ್ಲ. ನಾವು ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿದಾಗ 2005, 2004ರಾಗ ನಾಕ್ ನಾಕ್ ಆಕಳ ಇದ್ರ ನಾಕ್ ನಾಕ್ ಆಕಳ ಹಿಡ್ಕೊಂಡು ಹೋಗ ಮೇಸ್ಕೊಂಡ್ ಬರಾರ.
ಹಾ ಹಾ ಮೇಯ್ಸ್ಕೊಂಡ ಬಂದ.
ಎಲ್ಲ ಮೇಸ್ಕೊಂಡ ಬಂದ್ ಮೇಂಟೈನ್ ಮಾಡ್ಕೊಂತಿದ್ವಿ. ನಾವೆಲ್ಲ ನಮ್ಮ ಮಿಸಸ್ ಕರ್ಕೊಂಡು ಹೋಗಿ ಎಲ್ಲ ಮೇವ್ ಮಾಡ್ಕೊಂಡ್ ಬರೋದು, ಮೇವ್ ತಂದ್ ಹಾಕೊಂಡ್ ಮಾಡ್ಕೊಂತಿದ್ವಿ.
ಈಗ ಮೇವಿಗೆ ಹೆಂಗ್ ಮಾಡಿದ್ರಿ ಸರ್, ಹಸಿ ಮೇವಿಗೆ?
ಹಸೆ ಮೇವಿಗೆ ನಾವು ಈಗ ನಮ್ದು ನೀರಾವರಿ ಐತಿ ಸರ್.
ಸರ್, ಅದು ಯಾವ್ದು ತಳಿ ಹಾಕ್ಯಂಡ್ರಿ?
ಅದು ಸೂಪರ್ ನೇಪಿಯರ್ ಐತಿ ಸರ್.
ಒಂದೇ ಇದೆ ಸರ್?
ಹಾ, ಒಂದೇ ಸರ್, ಸೂಪರ್ ನೇಪಿಯರ್ ಒಂದೇ ಹಾಕಿವಿ. ಈಗ ಯಾವ್ದ ರೆಡ್ ಏನ್ ಅಂತ ಒಂದ್ ಬೆಳೆಸಿವಿ ಸರ್ ಈಗ. ಅದು ಈಗ ಸ್ವಲ್ಪ ಇನ್ನೊಂದ್ ಒಂದ್ ಅರ್ಧ ಎಕರೆ ಹಚ್ಕೋಬೇಕಂತ ಮೇಂಟೈನ್ ಮಾಡ್ಕೊಂಡು ಇನ್ನೊಂದ್ ಅರ್ಧ ಎಕರೆ ಹಚ್ಕೋಬೇಕು. 2 ಎಕರೆ ಐತಲ್ಲ ಸರ್, ಇನ್ನೊಂದ್ ಅರ್ಧ ಎಕರೆ ಹಚ್ಕೋಬೇಕಂತ. ಈ ಹೊಟ್ಟು ಮೇವು ಖರ್ಚು ಮಾಡಕ್, ಹೊಟ್ಟು ಮೇವು ಕೊಂಡ್ಕೊಳೋದು ಬಹಳ ಖರ್ಚು ಬರ್ತೈತೆ ಅದು. ಈ ಒಣ ಹೊಟ್ಟು ಮೇವು ತಗೊಳ್ಳೋದು ಬಹಳ ಖರ್ಚು ಬರ್ತೈತಿ. ಹಂಗಾಗಿ ನಮ್ದೇ ಒಂದ್ 4 ಎಕರೆ ನೀರಾವರಿ ಐತಿ ಸರ್ ಇದು.
ನಿಮ್ದೇ ಹೊಲ ಇರೋದ್ರಿಂದ. ಹಾ ಹಾ
ಹಂಗಾಗಿ ಹಸೆ ಮೇವು ಬೆಳ್ಕೊಂಡೆ ಅಂದ್ರೆ ಒಂದ್ ಎಕರೆ ಹೊಲ್ದಾಗ ಏನ್ ಬೆಳ್ಕೊಂತೀವಿ ನಾವು, ಒಂದ್ ಎಕರೆ ಹೊಲ್ದಾಗ ಏನ್ ಪೀಕ್ ತಕೊಂತೀವಿ, ಮೇವ್ ಬೆಳ್ಕೊಂಡೆ ಅಂದ್ರೆ ಅದ್ರದ್ದು ಎರಡು ದುಪ್ಪಟ್ಟು ನಾವು ಇದ್ರಾಗ
ಇದು ಇದರಲ್ಲಿ ಹಸುಗೆ ಮೇವಿನಲ್ಲೇ ಉಳ್ಕೊಂತೀರಿ ಸರ್.
ಹಂಗ್ ಮಾಡ್ಕೊಂಡ್ ಇದ್ ಮಾಡ್ಕೊಳಕತ್ತೀವಿ ಸರ್.
ಸರ್, ಈ ಮ್ಯಾಟ್ ಬಿಟ್ರ ಹಾಕ್ಲಿಲ್ಲ ಅಂದ್ರೆ ಏನಾಗುತ್ತೆ?
ಇಲ್ಲ, ಮ್ಯಾಟ್ ಹಾಕ್ಲಿಲ್ಲ ಅಂದ್ರೆ ನಡೀತದೆ ಸರ್. ಇನ್ನೊಂದ್ ಏನಂದ್ರ ಮ್ಯಾಟ್ ಹಾಕಿದ್ರ ಅಂದ್ರೆ ಕೆಳಗಡೆ ಈಗ ಗೊರ್ಸುಗಳು ಏನು ಬೆಳ್ಕೊಳಲ್ಲ.
ಹಾ ಹಾ
ಆಮೇಲೆ ಅದು ಸ್ವಲ್ಪ ಮಕ್ಕಳಕ್ಕೂ ಹೆಲ್ತಿ ಇರ್ತೈತಿ, ಕಾಲು ಗೀಲು ಜಾರಲ್ಲ. ಈಗ ಕೊಟ್ಟಿಗೆ ಒಳಗೆ ಇವೆಲ್ಲ ಸಿಕ್ಕಾಪಟ್ಟೆ ಜಾರತ್ ಸರ್ ಇದು. ಒಂದ್ ಸೈಡ್ ಹಾಕೊಂಡಿದ್ ಸರ್. ಈಗ ನಾವೆಲ್ಲ ಮ್ಯಾಟ್ ಈಗ 50% ಸಬ್ಸಿಡಿ ಅದಾವ ಸರ್ ಈಗ KMF ದೊಳಗ.
ಹಾನ್ ಸರ್.
ಅವನ್ನೆಲ್ಲ ತಗೊಂಡ್ ಮಾಡ್ಕೊಳಕ್ ಅಡ್ಡಿ ಇಲ್ಲ. ರೈತರು ಹೊಸದಾಗಿ ರೈತ ಮಾಡ್ಕೊಳಾರ ಅಡ್ಡಿ ಇಲ್ಲ. ನಾವೆಲ್ಲ ಈ ಸಬ್ಸಿಡಿ ಮ್ಯಾಗ ತಗೊಂಡಿರೋದು ಸರ್ ಅವೆಲ್ಲ. ಎಲ್ಲ ಸಬ್ಸಿಡಿ ಮ್ಯಾಗ ತಗೊಂಡೇನಿ ನಾನು.
ಒಟ್ಟಾರೆ ಒಂದ್ ಏನಂದ್ರೆ ನಾವು ಯಾವ ತರ ಬೇಕು ಆ ತರ ನಾವು
ಈಗೆಲ್ಲ ಬಾಳ ಚೆನ್ನಾಗದವ್ರಿ ಸರ್. ಅವಾಗ ಅಷ್ಟು ನಾವು ಮಾಡಿದಾಗ ಅಷ್ಟು ಇದ್ದಿದ್ದಿಲ್ಲ ಗೌರ್ಮೆಂಟ್ ಲಿಂತ್ರ.
ಸರ್, ನೀವು ಬಂದಾಗ ಕೊರೋನಾ ಇತ್ತು ನೀವು ಸಾಕಿದಾಗ?
ಕೊರೋನಾ ಇತ್ತು ಸರ್. ಕೊರೋನಾದೊಳಗ
ಆ ಸಂದರ್ಭದಾಗ ಹೆಂಗ್ ಕಷ್ಟಪಟ್ರಿ?
ಕೊರೋನಾದೊಳಗ ಸರ ಅವಾಗನ ಮಾಡಿವ್ ಸರ, ಬಾಳ ಇಂಪಾರ್ಟೆಂಟ್. ಅವಾಗೆಲ್ಲ ಕೊರೋನಾದ ಬಾಳ ಕಷ್ಟ ಆಗೈತ್ ಬಿಡ್ರಿ ಸರ್. ನಮ್ಮ ಅಪ್ಪರಿಗೆ ಕೋವಿಡ್ ಅಟ್ಯಾಕ್ ಆಗಿತ್ತು. ನಮಗೂ ಅಟ್ಯಾಕ್ ಆಗಿತ್ತು. ಅವಾಗೆಲ್ಲ ಈ ಹಾಲ್ ತಗೊಳ್ಳಲ್ಲ, ಅವೆಲ್ಲ ಬಾಳ ಕಷ್ಟಪಟ್ಟಿವಿ ಅವಾಗ.
ಹಿಂಡೋದಾಗ್ಲಿ ಅವಕ್ಕ ಆಹಾರ
ಅವೆಲ್ಲ ಬಾಳ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಅವೆಲ್ಲ ಬಾಳ ಮಾಡ್ಕೊಂಡಿವಿ ಸರ್. ಅವಾಗೆಲ್ಲ ಬಾಳ ಕಷ್ಟಪಟ್ಟಿವಿ ಸರ್. ಕೊರೋನಾದೊಳಗ ಭಯಂಕರ, ಅವೆಲ್ಲ ನೆನ್ಸಕ್ ಆಗಲ್ಲ ಅವ್ನ.
ಖರೆ ಅಲ್ಲ ಸರ್ ಇದು.
ಅವೆಲ್ಲ ನೆನ್ಸಬಾರ್ದು ಬಿಡ್ರಿ ಸರ್, ಹಂಗಾಗ್ಯಾವು ಕೋವಿಡ್ ಟೈಮ್ದೊಳಗ.
ಖರೆ. ನೀವು ಒಂದು ಹೋರಾಟನ ಒಂದು ಮಾಡ್ಕೊಂಡು ಮತ್ತೆ ನೀವು ಯಾವ್ದನ್ನ ತೆಗಿಲಾರ್ದ ಆಕಳನ್ನ ಎಷ್ಟೋ ಜನ ಇವರೆಲ್ಲ ತೆಗೆದ್ ಬಿಡ್ತಾರ್ರಿ ಆಕಳನ್ನ ಬೇಡ.
ಒಂದು ಹೋರಾಟನ ಆಗೈತ್ ಬಿಡ್ರಿ ಸರ್. ಎಲ್ಲಾರು ತೆಗ್ದಾರ ಸರ್.
ಹಾನ್ ರೀ.
ಈಗ ಆಲ್ಮೋಸ್ಟ್ ಆಲ್ ಇನ್ನೊಂದ್ ಏನಂದ್ರ ನಾಲೆಜ್ ಇಲ್ಲಾರ್ದಂಗ್ ಮಾಡಿದ್ರಂದ್ರ ಇದ್ರೊಳಗ 90% ಲಾಸ್ ಆದ್ರ ಅದ್ರ ಸರ್.
ಹಾನ್
ಕ್ಲಿಕ್ ಆದ್ರ ಯಾರು ಇಲ್ಲ ಇದ್ರೊಳಗ, 10% ಜನ ಕ್ಲಿಕ್ ಆದ್ರ.
ಸರ್. ಹೌದ್ರಿ, ಎಷ್ಟೋ ಜನ ಏನ್ ಹಸು ಬಿಟ್ಟು ಮೇಕೆ ಸಾಕಿದೆ, ಹಸು ಬಿಟ್ಟು ನಾನು ಕುರಿ ಸಾಕಾಣಿಕೆ ಮಾಡ್ದೆ ಅನ್ನೋ ಸಂಖ್ಯೆನೇ ಜಾಸ್ತಿ ಸರ್.
ಸರ್ ಇನ್ನೊಂದ್ ಏನಂದ್ರ
ನೀವು 2012 ಅಂದ್ರೆ ಈ ಸದ್ಯ ಒಂದು
2012 ಅಂದ್ರೆ 12 ವರ್ಷ ಆಯ್ತು ಸರ್ ನನಗೆ.
12 ವರ್ಷ ಹಾಂ 12 ವರ್ಷ ಸತತ ಅಂದ್ರ ಒಂದ್ ನಿಮ್ದೊಂದು ಅನುಭವನ ಬೇರೆ ಸರ್ ಒಂದು.
2024 12 ವರ್ಷ ಆಯ್ತು ಸರ್ ನಾನ್ ಸಾಕಿ. 12 ವರ್ಷ ಆಯ್ತು ಸರ್. 12 ವರ್ಷ ಆಯ್ತು ಸರ್ ನಾನ್ ಸಾಕಿ.
ಹಾ.
ಇನ್ನೊಂದ್ ಏನಂದ್ರ ಈಗ ಮೇಕೆ ಸಾಕಾಣಿಕೆ ಮಾಡೋದಲ್ಲಿ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಆಮೇಲೆ ಇವು ಟಗರ್ ಸಾಕಾಣಿಕೆ ಮಾಡೋದ್ರೊಳಗ ಅದ್ರ ನನ್ಗೇನ್ ಅಷ್ಟು ಲಾಭ ಅನ್ಸಲ್ಲ ಸರ್. ಅದು ನನಗ್ ಅನ್ಸಿಲ್ಲ ಅದು.
ಹ್ಮ್ ಹ್ಮ್ ಇದ್ರ ಎಷ್ಟು ಬೆಸ್ಟ್ ಯಾವ್ದಲ್ಲ ಅಂತ
ನಾನು ಈ ಹೈನುಗಾರಿಕೆ ಬಿಟ್ರೆ ಬೇರೆ ಯಾವ್ದು ಇದ್ರೊಳಗೆ ಏನು ಅನ್ಸಲ್ಲ, ಬೇರೆ ಲಾಭ ಅಂತಂದ್ ಅನ್ಸಲ್ಲ.
ಸರ್. ಈಗ ಬರೀ HF ಅಷ್ಟೇ ಸಾಕೊಂಡ್ರಿ, ಅದ ಗೀರ್ ಅಂತ ಬರುತ್ತೆ ಬೇರೆ ಬೇರೆ ತಳಿಗೆ, ನೀವು ಅವಕ್ಕೆಲ್ಲ ಯಾಕೆ?
ಹ್ಞೂ ಸರ್. ಈಗ ಇನ್ನೊಂದ್ ಏನಂದ್ರ ಸರ, ನಾವು ಈಗ ಆಲ್ಮೋಸ್ಟ್ ಆಲ್ 70% ಹೆಣ್ಮಕ್ಳ ಕೆಲಸ ಮಾಡ್ತಾರೆ ಸರ್ ಇದ್ರೊಳಗ.
ಹ್ಞೂ ಹ್ಞೂ ಹ್ಞೂ.
ಹೌದ್ರಾ ಸರ್?
ಹಾಂ ಹಾಂ ಸರ್.
ಗೀರ್ ಸಾಕೊಳ್ಳೋದು ಯಾಕಪ್ಪ ನಾನು ಅವಾಯ್ಡ್ ಮಾಡಿನಂತಂದ್ರ ಇದು ಬಹಳ ಸ್ಮೂತ್ ಇರುತ್ತೆ ಸರ್, ಮುಗ್ಧ ಸ್ವಭಾವ ಇದು.
ಹ್ಞೂ ಸರ್. ಹ್ಞೂ ಸರ್. ಹಾಂ
HF ಆಕಳಂದ್ರೆ ಏನು ಬಹಳ ಸ್ಮೂತ್, ಆಮೇಲೆ ಲಾಂಗ್ ಟೈಮ್ ಹಾಲು ಕೊಡುತ್ತಾ, ಜಾಸ್ತಿ ಹಾಲು ಕೊಡ್ತಿರ್ತೈತಿ.
ಹಾಂ
ಹಂಗಾಗಿ ನಾವು HF ಜಾಸ್ತಿ ಇದು ಮಾಡೋದು, ಫೋಕಸ್ ಮಾಡೋದು ಸರ್.
ಹಾಂ ಹಂಗಾಗಿ ಇಲ್ಲಿ ಅದು ಏನು ಇದು ಸೌಮ್ಯ ಇರೋದಂದ್ರೆ
HF ಗೆ ಜಾಸ್ತಿ ಫೋಕಸ್ ಮಾಡೋದು. ಸೋಮ ಇರೋದ್ರಿಂದ ಹೆಣ್ಮಕ್ಳಿಗೆ ಏನಾಗುತ್ತೆ, ಕೆಲವೊಬ್ರು ಹೆಣ್ಮಕ್ಳು ಹೆದರ್ತಿರ್ತಾರೆ.
ಹ್ಞೂ.
ಈ ನಾವು ಜಾಸ್ತಿ ಹೊರಗಡೆ ಇರಾರ, ಈ ನಮ್ ಮೇಂಟೈನ್ ಮಾಡ್ಕೊಳ್ಳೋರು ಹೆಣ್ಮಕ್ಳು.
ಹಾಂ ಸರ್. ಹಾಂ ಸರ್.
ನಾವ್ ಮೇಂಟೈನ್ ಮಾಡ್ಕೊಂಡು ಗೀರ್ ಗೀರ್ ಮಾಡ್ಕೊಂಡು ಅವೆಲ್ಲ ಕಾಲ್ ಕಟ್ಟಿ ಹಿಂಡ್ಕೋಬೇಕು.
ಹಾಂ
ಕಾಲ್ ಕಟ್ಟಿ ಹಿಂಡ್ಕೋಬೇಕು, ಅವೆಲ್ಲ ಏನ್ ಇದು ಮಾಡ್ತಿತ್ತು.
ಹ್ಞೂ.
ಈ ಜರ್ಸಿ HF ಬಿಟ್ರೆ ಬೇರೆ ಯಾವ್ದು ನನಗೆ ಅಷ್ಟೇನ್
ಬೆಸ್ಟ್ ಅಲ್ಲ ಅಂತ.
ಬೆಸ್ಟ್ ಅನ್ಸಲ್ಲ.
ಹಾಂ ಹಾಂ
ಗೀರು ಸಾಯಿವಾಲ ಅವೆಲ್ಲ ಅದಾವ್ ಸರ, ಹಾಕೊಂಡಿವಿ.
ಹಾಂ
ಈಗ ಒಂದ್ ಎರಡು ಕರ ಅದ ನೋಡಿ ಸರ್, ಅದು ಗೀರ, ಅದು ಸಾಯಿವಾಲ್ ಸರ್ ಆ ಕಡೆದು.
ಹಾಂ. ಅಂದ್ರೆ ಇಂಜೆಕ್ಷನ್ ಮುಖಾಂತರ ಚೇಂಜ್ ಮಾಡಿ
ಸೆಮೆನ್ ಹಾಕೊಂಡಿವಿ ಸರ್, ಅದು ಆ ಕಡೆದು ಸಾಯಿವಾಲ್ ಸರ್, ಅದು ಬ್ಲಾಕ್ ಬ್ಲಾಕ್ ಆ ಕಡೆ ಬ್ಲಾಕ್.
ಆ ಕಡೆ ಸರ್.
ಹ್ಞೂ ಸರ್.
ಹಾಂ.
ಈಗ ಪಕ್ಕಕ್ಕೆ ಮಕ್ಕೊಂಡಿರೋದು ಗೀರ್ ಸರ್.
ಗೇರ್ ಸರ್.
ಗೀರ್ ಹಾಕೊಂಡಿವಿ, ಸಾಯಿವಾಲ ಹಾಕೊಂಡಿವಿ. ಈಗ ಇನ್ಮೇಲೆ ಏನೋ ಕ್ರಾಸ್ ಮಾಡ್ಕೋಬೇಕಂತ ಈಗ ಚೆನ್ನಾಗೈತೆ ಸರ್ KMF ಒಳಗ.
ಹಾಂ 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 ಸರ್. ಮೊದಲಿಗೆ
ಈಗ HF ಸೆಕ್ಸಲ್ ಸೆಮೆನ್ ಅದಾವು, ಗೀರ್ ಸೆಕ್ಸಲ್ ಸೆಮೆನ್ ಅದಾವು, ಸಾಯಿವಾಲ ಸೆಕ್ಸಡ್ ಅದಾವು, ಹೆಣ್ಕರ ಸೆಮೆನ್ ಅದಾವು ಸರ್.
ಹಾಂ ಹಾಂ ಸರ್.
ಆಮೇಲೆ ಮುರಾನು ಸೆಕ್ಸಡ್ ಅದಾವು, ಹೆಣ್ಕರ ಸೆಮೆನ್ ಅದಾವು.
ಹಾಂ ಹಾಂ
ಈ ಚೆನ್ನಾಗಿ ಅದಾವು. ಇನ್ಮೇಲೆ ಏನೋ ಮಾಡ್ಕೊಂಡು ಸ್ವಲ್ಪ ಇದು ಮಾಡಿ ಮೇಂಟೈನ್ ಮಾಡ್ಕೋಬೇಕಂತೇಳಿ ಈಗೆಲ್ಲ ಮಾಡ್ಕೊಂಡು ಇವೆಲ್ಲ ಹೆಣ್ಕರ ಸೆಮೆನ್ ಸರ್. ಇವೆಲ್ಲ ಈಗ ನಾವೆಲ್ಲ ಈಗ 100% ಹೆಣ್ಕರನ ಹಾಕೋವ್ ಸರ್.
ಹ್ಞೂ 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 ಸರ್. ಎಂಟು ಕರನ ಆಗ್ತಾವಂತ ಪಕ್ಕ ರೀ?
ಹೌದು ಸರ್, ಪಕ್ಕ ಹೆಣ್ಕರನ ಹಾಕ್ತೇವ್ ಸರ್.
ಹಾಂ ಹಾಂ ಸರ್.
100ಕ್ಕೆ 100.
ಇನ್ನೊಂದು, ನೀವು ಸಾಕಷ್ಟು ಇದರಿಂದ ಬರುತ್ತೆ ಸರ್, ಸೆಗಣಿ ಇರ್ಬೋದು, ಇವನ್ನ ಯಾವ ತರ ಮಾರಾಟ ಆಗುತ್ತೆ ಅಥವಾ ಏನ?
ಈಗ ಗೊಬ್ಬರ ಸರ್ ನಂದು ಒಂದ್ ವರ್ಷಕ್ಕ 2 ಲಕ್ಷ, 2 2 2 10 ಹಿಂಗಾಗುತ್ತೆ ಸರ್.
2 ಲಕ್ಷ ರೀ ಸರ್?
2,10,000 ರೂಪಾಯಿ ಹಿಂಗಾಗುತ್ತೆ ಸರ್ ಗೊಬ್ಬರ.
ಹಾಂ ಹಾಂ ಹಾಂ. ಅಂದ್ರೆ ಸರ್ ನೀವು ಎಷ್ಟು ಟ್ರಿಪ್ ಆಗ್ಬೋದು ಸರ್ ಅದು?
ಈಗ ಈ ರೀಸೆಂಟ್ ಆಗಿರೋದು ಒಂದು 40-45 ಗಾಡಿ ಐತೆ ಸರ್.
ಹಾಂ 45 ಗಾಡಿ ಸರ್.
45 ಗಾಡಿ ಐತೆ ಸರ್ ಈಗ.
ಒಂದು ಗಾಡಿ ಹೆಂಗ್ ಮಾರಾಟ ಆಗುತ್ತೆ ಸರ್?
ಇಲ್ಲಿ ನಮ್ ಕಡೆಗೆ 3200 3300 ಕೊಡ್ತೀವಿ ಸರ್.
ಹಾಂ ಹಾಂ
ಈ ನಮ್ದು ಆಲ್ಮೋಸ್ಟ್ ಆಲ್ ಈಗ ಜಾಸ್ತಿ ಡ್ರೈ ಲ್ಯಾಂಡ್ ಇರೋದ್ರಿಂದ ಆಮೇಲೆ ಡ್ರೈ ಏರಿಯಾ ಸರ್ ನಮ್ದು.
ಹ್ಞೂ ಸರ್. ಹಾಂ ಹಾಂ ಸರ್.
ಇಲ್ಲಿ ಇರೋದ್ರಿಂದ ಇಲ್ಲಿ ಮಾರ್ಕೆಟ್ ಈಗ 2000 3200 3500 ತನಕ ಹೋಗುತ್ತೆ ಸರ್, 4000 ತನಕ ಹೋಗುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ.
ಸರ್, ಒಂದ್ ಇಯರ್ ಅವ್ರಿಗೆ ನೀವು ಹಾಗೆ ಸಗಣಿ ಬಿಡ್ತೀರಿ, ಆನಂತರ ಒಂದ್ ಇಯರ್?
ಒಂದ್ ಏರಿ ಕೊಡ್ತೀವಿ ಸರ್.
ಒನ್ ಇಯರ್.
ಒಂದ್ ಬ್ಯಾಸ್ಗಿ ಟೈಮ್ ಮಾರ್ತೀವಿ ಸರ್. ಈ ವರ್ಷ ನಮ್ಮ ಹೊಲಕ್ಕೆ ಹಾಕೋಬೇಕಂತ ಒಂದ್ ಪ್ಲಾನ್ ಮಾಡ್ಕೊಂಡು ಇಟ್ಕೊಂಡಿವಿ ಸರ್.
ಅದು ಇದೆ ಹೊಲ ಸರ್, ಹಿಂಗಾಗಿ ಅನುಕೂಲ ಆಗ್ಬಿಡುತ್ತೆ.
ಇದೆ,
ಅಲ್ಲೇ ಮೇವು ಐತೆ ಸರ್, ಹಿಂಗಾಗಿ ಎಲ್ಲಾ ಇದು ಅನುಕೂಲ ಆಗುತ್ತೆ ಸರ್.
ಆಲ್ಮೋಸ್ಟ್ ಆಲ್ ನೋಡಿ ಸರ್, ಇದಕ್ಕ ನೀರಾವರಿ ಇರ್ಬೇಕು.
ಹ್ಞೂ ಸರ್.
ನೀರಾವರಿ ಇಲ್ಲಂದ್ರೆ ಸಾಕೋಬಹುದು. ಒಂದ್ ನೀರಾವರಿ ಇಲ್ಲಂದ್ರೆ ಒಂದ್ 10 ಆಕಳ ಸಾಕೊಳಕ್ ಅಡ್ಡಿಲ್ಲ ಅವ್ರು ಒಬ್ಬ ರೈತ.
ಸರ್, ಇವಕ್ಕ ನೀರನ್ನು ಉಪ್ಪು ನೀರ್ ಕೊಟ್ರೆ ನಡೀತಾ, ಸಿಹಿ ನೀರ್ ಕೊಟ್ರೆ ನಡೀತಾ?
ಸಿಹಿ ನೀರ್ ಬೇಕು ಸರ.
ಸಿಹಿ ನೀರ್.
ಈಗ ಇನ್ನೊಂದೇನಂದ್ರ, ಜೀವಂತ ಪ್ರಾಣಿ ಜೊತೆ ನಾವ್ ಆಟ ಆಡ್ತೀವಂದ್ರ ನಾವ್ ಏನ್ ಆಹಾರ ತಿಂತೀವಿ ಅದನ್ನ ಕೊಡ್ಲೇಬೇಕು ಅದಕ್ಕೆ.
ಹ್ಞೂ ಸರ್. ಹ್ಮ್ ಹ್ಮ್
ಈಗ ಮನುಷ್ಯನ್ ಜೀವನದೊಳಗ, ಈಗ ಮನುಷ್ಯನ್ ದೇಹದೊಳಗ ಏನೇನ್ ಪಾರ್ಟ್ ಅದಾವು ಪ್ರತಿಯೊಂದ್ ಪಾರ್ಟ್ ಅದಕ್ಕೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅರ್ಥ ಆದ್ರ ಸರ್ ನಿಮ್ಗೆ? ಹಾರ್ಟ್ ಇರುತ್ತೆ, ಕಿಡ್ನಿ ಇರುತ್ತೆ, ಲಿವರ್ ಇರುತ್ತೆ, ಪ್ರತಿಯೊಂದು ಇರ್ತೈತಿ. ನಾವ್ ಏನ್ ಮಾಡ್ತೀವಿ ಅದನ್ನ ಪ್ರತಿಯೊಂದು ಅದಕ್ಕೆ ಕೊಡ್ಲೇಬೇಕು ನಾವು. ಹೌದಿಲ್ಲ ಸರ್?
ಹಂಗಾಗಿ ನಾವು ಒಳ್ಳೆ ನೀರ ಕೊಡ್ಬೇಕು.
ಒಳ್ಳೆ ನೀರಾ ಕೊಡ್ಬೇಕು. ಒಳ್ಳೆ ನೀರಾ ಕೊಟ್ಟು ಒಳ್ಳೆ ಮೇಂಟೈನ್ ಮಾಡ್ಕೊಂಡ್ರೆ
ಆಹಾರ, ನೀರು ಎಲ್ಲ ಒಳ್ಳೆ ಗುಣಮಟ್ಟದ ಕೊಟ್ಟಾಗ
ಈ ನಮ್ ರೈತರಿಗೆ ಏನಾಗುತ್ತ, ಅವೆಲ್ಲ ಈಗ ಮನ್ಯಾಗಿದ್ದ ಮೊಸರು ನೀರ್ 4 ದಿವ್ಸ ಇಟ್ಟು ಮೊಸರು ನೀರ್ ಕುಡ್ಸೋದು ಅಂತೆಲ್ಲ ಮಾಡ್ಕೊಂಡು ಲಾಸ್ ಆಕರ ಸರ್.
ಹಾನ್ರಿ.
ಅದು ರುಮೆನ್ ಇನ್ಫೆಕ್ಷನ್ ಆಗೋದು ಅವೆಲ್ಲ ಬರ್ತಾವ ಸರ್.
ಹಾನ್ ಸರ್.
ಅದಕ್ಕೆ ಕಲುಷಿತ ನೀರ್
ಸರ್, ಎಷ್ಟೋ ಜನಕ್ಕೆ ಇಂಥವು ಸಣ್ಣ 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 ವಿಚಾರನ
ಗೊತ್ತಿರಲ್ಲ ಸರ್. ಈಗ ಹಿಂದ ನಮ್ಮ ರೈತರು ಹೆಂಗಿದ್ರ ಅಂತಂದ್ರ ಅವಾಗೆಲ್ಲ ಬಾಳ ಇದಿತ್ತು ಸರ್ ಅವಾಗ. ಅವಾಗ ಟೆಕ್ನಾಲಜಿ ಬಾಳ ಈಗೆಲ್ಲ ಬಾಳ ಚೆನ್ನಾಗದವ ಸರ್ ಈಗ. ಈಗ ಯಾಕಂದ್ರ ಈಗಿನ ಜನರೇಷನ್ ಒಳಗ ಎಲ್ಲ ಎಜುಕೇಶನ್ ಇರ್ತಾರೆ ಈಗ. ಆಲ್ಮೋಸ್ಟ್ ಆಲ್ ಜನ ಎಜುಕೇಶನ್ ಇರ್ತಾರೆ, ಏನ್ ಮಾಡ್ಬೇಕಂತ ಹೇಳಿ ಗೊತ್ತಿರುತ್ತೆ. ಏನೋ ಹಿಂದಿದ್ದ ಮಂದಿಗೆ ಅಷ್ಟ ಅದ ಏನೋ ಮೊಸರು ನೀರ್ ಕುಡಿಸಿದ್ನ, ಅದನ್ನ ಮಾಡಿದ್ನ, ಇದನ್ನ ಮಾಡಿ ಅವೆಲ್ಲ ಲಾಸ್ ಮಾಡ್ಕೊಂತ
ಆತರ ಅಂತ ಸಣ್ಣ
ಅವೆಲ್ಲ ರುಮೆನ್ ಇನ್ಫೆಕ್ಷನ್ ಆಗಿ ಆಮೇಲೆ ಅವು ಹೊಟ್ಟೆಗೆಲ್ಲ ಇನ್ಫೆಕ್ಷನ್ ಆದ್ಮೇಲೆ ಅದ್ ಮೇಯದ್ ಕಡಿಮೆ ಮಾಡುತ್ತೆ. ಆಮೇಲೆ ಹೊಚ್ಕೊಳ್ಳೋದು ಎಲ್ಲ ಹೊಟ್ಟೆ ಜಾಡ್ಸೋದು ಇಂಥವೆಲ್ಲ ಆಗತ್ತದ ಸರ್. ಹಂಗಾಗಿ ಲಾಸ್ ಆಗ್ಬಿಡ್ತದೆ. ಅದು ಮೇಯದ್ ಕಡಿಮೆ ಮಾಡಿದ್ಮೇಲೆ ಹಾಲು ಕಡಿಮೆ ಕೊಡುತ್ತೆ.
ಇಲ್ಲ, ಒಂದ್ರಿಂದ ಒಂದ್ ಸಮಸ್ಯೆ ಸ್ಟಾರ್ಟ್.
ಒಂದರಿಂದ ಒಂದ್ ಸಮಸ್ಯೆ ಸ್ಟಾರ್ಟ್ ಆಗ್ಬಿಡ್ತಾರೆ
ಸರ್. ಕೆಚ್ಚಲು ಬಾವು, ಆಮೇಲೆ ಇವು ಸಣ್ಣ ಸಣ್ಣ ಬರುವಂತವು.
ಕಿಚ್ಚಲ್ ಬಾವು ಬರ್ತಾವ್ ಸರ್ ಕಾಮನ್ ಆಗಿ.
ಹಾನ್ ಸರ್.
ನಾವು ಟ್ರೀಟ್ಮೆಂಟ್ ಮಾಡ್ಕೊಂಡು ಏನೋ ಮನಿ ಮದ್ದು ಏನೋ ಮಾಡ್ಕೊಂಡು ಟ್ರೀಟ್ಮೆಂಟ್ ಮಾಡ್ಕೊಂಡು ಆದ್ಮೇಲೆಲ್ಲ ಮೇಂಟೈನ್ ಮಾಡ್ಕೊಂತೀವಿ ಸರ್.
ಹಾನ್ ಸರ್. ಹಾನ್ ಸರ್. ಅದ ಯಾವ ತರ ಅವು ಸಿಂಬಲ್ ಆಗಿ ಕಾಣ್ಬೋದು ಸರ್?
ಈಗ ಸರ್ ಬೆಳಿಗ್ಗೆ ರೀಸೆಂಟ್ ಆಗಿ ನಾವು ಹಾಲು ಕರೆದಿರ್ತೀವಿ ಬೆಳಗ್ಗೆ.
ಹ್ಞೂ ಸರ್.
ಅವಾಗ ಏನ್ ಇರಲ್ಲ ಅದು.
ಹ್ಞೂ ಸರ್.
ಒಂದ್ 2 ತಾಸು 3 ತಾಸು ಆದ್ಮೇಲೆ ಕೆಚ್ಚಲ್ ಬಾವು ಬರ್ತೈತಿ.
ಹಾಂ ಹಾಂ ಸರ್.
ಅದು ನೋಡ್ಕೊಂಡು ನಾವು ಆಟೋಮೆಟಿಕ್ ಆಗಿ ಮಾಡಿ ನೋಡ್ಕೊಂಡು ಟ್ರೀಟ್ಮೆಂಟ್ ಮಾಡ್ಕೊಂಡ್ವಿ ಅಂದ್ರ ಸ್ವಲ್ಪ ಏನೋ ರಿಕವರಿ ಆಗುತ್ತೆ ಸರ್. ಇಲ್ಲ ಮಳೆ ಹೋಗೋ ಚಾನ್ಸಸ್ ಬಾಳ ಬಾಳ ಮಳೆ ಹೋಗೋ ಚಾನ್ಸಸ್ ಬಾಳ ಕಡಿಮೆ ಇರ್ತದೆ.
ಓ, ಸಮಸ್ಯೆ ಆಗುತ್ತೆ.
ಇದು ನೋಡಿ ಸರ್, ಇದು ಒಂದ್ ಮೊನ್ನೆ ಗೊಬ್ಬಿದ್ದಾಗ ಬಂದಿತ್ತು ಇದು ಕೆಚ್ಚಲ್ ಬಾವು.
ಹ್ಮ್ ಹ್ಮ್
ಅದು ಏನಾಗೈತಿ, ಇದು ನಮ್ಮ ಮನ್ಯಾಗ ಹುಟ್ಟಿದ ಕರ ಸರ್ ಇದು.
ಮನೆ
ಇದು ಒಂದು 10 ಲೀಟರ್ 11 ಲೀಟರ್ ಮಟ್ಟ ಕ್ರಾಸ್ ಮಾಡಿ ಸರ್ ಇದು.
ಹ್ಞೂ
ಇದು ಮೊನ್ನೆ ರೀಸೆಂಟ್ ಆಗಿ ಕರ ಹಾಕ್ಬೇಕಾದ್ರ ಕರ ಹಾಕಕ್ ಒಂದ್ 15 ದಿವಸ ಮುಂಚಿದ್ದ ಬಂದ್ಬಿಡುತ್ತೆ ಅದು.
ಹ್ಞೂ
ಡ್ರೈ ಮಾಡಿದ್ವಿ ನಾವು, ಕೆಚ್ಚಲು ಬಂದ್ಬಿಡುತ್ತೆ, ನೋಡೇ ಇಲ್ಲ, ಒಂದ್ ಮಲೆನ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಓ, ಆದ್ರೆ ಅವಾಗ ಹಾಲಿನ ಇಳುವರಿ ಕಡಿಮೆ ಆಗುತ್ತೆ ಸರ್.
ಹೌದು ಸರ್, ಮತ್ತೆ ಈ ಮೂರ ಮಲೆ ಒಳಗಂದ್ರ ಹಾಲು ಕಡಿಮೆ ಆಗೇ ಆಗುತ್ತೆ ಅದು.
ಕಡಿಮೆ ಆಗ್ಬಿಡುತ್ತೆ.
ಈಗ 7-8 ಲೀಟರ್ ಕೊಡ್ತೈತಿ ಈಗ.
ಓ, 11 ಲೀಟರ್ ಇದ್ದಿದ್ದೆ 7-8 ಲೀಟರ್ ತನಕ ಬರುತ್ತೆ.
7-8 ಲೀಟರ್ ಬಂದೈತಿ.
ಇವು ಸ್ವಲ್ಪ ಸಮಸ್ಯೆ ಆಗ್ಬಿಡುತ್ತೆ ರೈತರಿಗೆ ಸರ್.
ಇವೆಲ್ಲ ಚೆನ್ನಾಗಿ ಹಾಲು ಕೊಡೋ ಆಕಳು ಸರ್ ಇದು.
ಇದ್ರ ಅತಿ ಹೆಚ್ಚು ಹಾಲು ಕೊಡೋದು ಸರ್.
ಅತಿ ಹೆಚ್ಚು ಹಾಲು ಕೊಡೋದು ಇದು ಒಂದ್ ಐತಿ ಸರ್.
ಹಾಂ ಸರ್.
ಆಮೇಲೆ ಅದು ಒಂದ್ ಕೊಡ್ತೈತಿ.
ಇದೆ ಸರ್.
ಹ್ಞೂ ಸರ್, ಇದು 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 ಒಂದ್ ಇಲ್ಲಿ ನಿಂತೈತಲ್ಲ ಸರ್, ಇದು ಒಂದ್ ಕೊಡ್ತೈತಿ, ಅದು ಒಂದ್ ಕೊಡ್ತೈತಿ.
ಹಾಂ ಹಾಂ
ಅಲ್ಲಿ ಬೆಳೆದೊಂದ್ ಮಕ್ಕೊಂಡೈತಿ ಸರ್, ಅದು ಕೊಡ್ತೈತಿ.
ಹಾಂ ಸರ್. ಹಾಂ ಹಾಂ
ಇದು ನಮ್ಮ ಮನ್ಯಾಗ ಹುಟ್ಟಿರೋದು ಸರ್ ಇದು.
ಅಂದ್ರೆ ಇವೆಲ್ಲ ಮನೆ ಹುಟ್ಟಿದ್ವು ಹಾಲು ಜಾಸ್ತಿ ಕೊಡ್ತಾರೆ ಸರ್.
ಮನ್ಯಾಗ ಹುಟ್ಟಿದ್ವು ಕೊಡ್ತಾವ್ ಸರ್. ಮನ್ಯಾಗ ಹುಟ್ಟಿದ್ವು ಅಂತಲ್ಲ, ಈ ತಂದಿರೋವೆಲ್ಲ ಬಾಳ ಅವು ಕ್ಲಿಕ್ ಆಗೋದ್ ಬಾಳ ಕಡಿಮೆ ಸರ್.
ಹಾಂ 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 ಹಂಗಾಗಿ ಇಲ್ಲೇ ಹುಟ್ಟಿದ್ದ
ಇಲ್ಲೇ ಹುಟ್ಟಿದ್ವು ಆದ್ರನ ನಮ್ ಕ್ಲೈಮೇಟ್ಗೆಲ್ಲ ಬೆಳೆದಿರ್ತಾವು.
ಹ್ಮ್
ಈ ನಾವೆಲ್ಲ ಏನ್ ನಮ್ ಮೇಂಟೆನೆನ್ಸ್ ಎಲ್ಲ ಕರೆಕ್ಟ್ ಆಗಿ ಸೆಟ್ ಆಗಿರ್ತಾವು.
ಹ್ಮ್
ಒಂದ್ರೆ ಹೆಚ್ಚು ಕಡಿಮೆ ಏನ ಮೇಂಟೈನ್ ಮಾಡ್ಕೊಳಕ್ ಹೆಚ್ಚು ಕಡಿಮೆ ಆದ್ರೂ ಅದು ಸೆಟ್ ಆಗಿರ್ತೈತಲ್ಲ, ಏನಾಗಲ್ಲ ಅದು.
ಹ್ಮ್
ಈಗೆಲ್ಲ ಏನ್ ಕಡಿಮೆ ಬಿಡ್ರಿ ಸರ್, ಈಗೆಲ್ಲ ಬಾಳ ಏನೋ ಮೇಂಟೆನೆನ್ಸ್ ಎಲ್ಲ ಜೀರೋ ಐತ್ ನೋಡ್ ನಮ್ದು.
ಹ್ಮ್
ಈಗೆಲ್ಲ ಜೀರೋ ಐತ್ ಸರ್.
ಜೀರೋ ಮೇಂಟೆನೆನ್ಸ್ನಾಗ ನಾವು.
ಈಗೆಲ್ಲ ಏನ್ ಪಕ್ಕಾ ಜೀರೋ ಐತ್ ಸರ್ ಈ ಸದ್ಯ. ಈಗ ಏನಿಲ್ಲ, ಈಗ ಒಟ್ಟ ತ್ರಾಸ ಇಲ್ಲ ಇದು.
ಅವಾಗ ಮೊದ್ಲ ತ್ರಾಸ
ಮೊದ್ಲ ಬಾಳ ತೊಂದ್ರೆ ಐತ್ ಸರ್. ಹೊರಗಡೆ ಅಂತ ಆಕಳ ತರ್ತಿದ್ವಲ್ಲ
ಸರ್. 4 ಆಕಳಿಂದ 32 ಆಕಳ ಒಂದು ನಿಮ್ಗೆ ಹೆಂಗ ಅನ್ಸುತ್ತೆ ಸರ್?
ಸರ್. ಈಗೆಲ್ಲ ಸರ ನಾನು ಎಲ್ಲ ತಂದಿನಿ, ಶಿವಮೊಗ್ಗ, ಹಾಸನ್, ಆಮೇಲೆ ತುಮಕೂರು, ಆಮೇಲೆ ಕೋಲಾರ, ಹಾಸನ್, ಇಲ್ಲೆಲ್ಲ ತೊಗೊಂಬಂದಿನಿ ಸರ್ ನಾನು.
ಹಾಂ ಸರ್. ಹ್ಮ್ ಓ, ಎಲ್ಲಾ ಕಡೆ ನಮ್ಮ ರಾಜ್ಯದ ಎಲ್ಲೆಲ್ಲಿ ಸೇವ್ಗೀರ್ ಅಲ್ಲೆಲ್ಲ ಅಡ್ಡಾಡಿ.
ಎಲ್ಲಾ ಕಡೆ ಅಂದ್ರೆ ತೊಗೊಂಬಂದಿನಿ, ಎಲ್ಲಾ ಕಡೆ ಅಂದ್ರೆ ತೊಗೊಂಬಂದಿನಿ ಸರ್ ನಾನು ಆಕಳ. ಈಗ ತರದಷ್ಟ ಈಗಷ್ಟ ಎಲ್ಲ ಅವಾಯ್ಡ್ ಮಾಡ್ಬಿಟ್ಟಿನಿ ಸರ್ ತರದು.
ಈಗ ಬಿಟ್ಟಿರ ಸರ್, ಯಾಕ ಮನೆಯಲ್ಲೇ ಜಾಸ್ತಿ ಅದಲ್ಲ.
ಇದು ಬೆಂಗಳೂರ ತಂದಿ ಸರ್, ಇದು ಬೆಂಗಳೂರು ಆರೋಳೆ ತಂದಿದ್ದು.
ಓ ಹ್ಞೂ ಸರ್.
ಇದು. ಇದು ಒಂದು ಆ ಕಡೆ ಒಂದು ನಿಂತೈತಲ್ಲ ಸರ್ ಅದು.
ಲಾಸ್ಟ್. ಹಾಂ ಸರ್.
ಬೆಂಗಳೂರು ಆರೋಳೆ ತೊಗೊಂಬಂದಿದ್ದು.
ಸರ್, ಈಗ ಎಮ್ಮೆಗಳಲ್ಲಿ ಯಾವ ಎಮ್ಮೆ ಸಾಕಿದ್ರೆ ಬೆಸ್ಟ್ ಅನ್ಸುತ್ತೆ ನಿಮಗೆ?
ಎಮ್ಮೆ ಸಾಕ್ಬೋದು ಸರ್, ಏನಿಲ್ಲ ಅಂತಲ್ಲ.
ಹಾಂ
ಅದು ಫಾರ್ಮರ್ಸ್ಗೆ ಅಷ್ಟು ಇದಾಗಲ್ಲ ಸರ್. ಇದ್ರೊಳಗ ಇನ್ನೇನು ಡೈರಿ ಫಾರ್ಮ್ ಆಕಳ ಏನ್ ಮಾಡ್ಕೊಂಡಿರ್ತೀವಲ್ಲ, ಅದ್ರೊಳಗ ಒಂದ್ 4-5 ಎಮ್ಮೆ ಕಟ್ಕೊಂಡ್ ಮಾಡ್ಕೊಳಕ್ ಅಡ್ಡಿಲ್ಲ.
ಹ್ಞೂ ಸರ್. ಅದೇ ಲಾಸ್ಟ್ ಎಮ್ಮೆ ಕಟ್ಟಿದ್ರಲ್ಲ ಸರ್, ಅದಕ್ಕೆ ಸರ್.
ಇಲ್ಲ, ಒಂದ್ ಐತ್ರಿ ಸರ್, ಒಂದ್ ಐತೆ.
ಹಾಂ ಸರ್. ಹಾಂ.
ಆ ಮುರಾ ಎಮ್ಮೆ ಸಾಕೊಳಕ್ ಅಡ್ಡಿ ಇಲ್ಲ.
ಮುರ್ರಾ ಎಮ್ಮೆ.
ಈ ನಾವೇನ್ ಮಾಡ್ಕೊಂಡಿವಿ, ಒಂದ್ ಐತಲ್ಲ ಈಗ ಒಂದ್ ಕನ ನಾವು ಇಲ್ಲ ಈಗ ಮುರಾ ಸೆಮನ್ ಹಾಕೊಂಡು ಅದ್ರೊಳಗ ಏನೋ ಮೇಂಟೈನ್ ಮಾಡ್ಕೋಬೇಕಂತೇಳಿ ಈಗ ಅದಕ್ಕ ಸೆಕ್ಸಲ್ ಸೆಮನ್ ಹಾಕಿನ್ ಸರ್ ಇದಕ್ಕೆ.
ಹ್ಞೂ
ಅದಕ್ಕೆ ಈಗ ಆಲ್ರೆಡಿ ಕರ ಹಾಕಕ್ ಇನ್ನೊಂದ್ ವಾರ ಐತ್ ಸರ್ ಅದು.
ಹ್ಞೂ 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 ಹ್ಞೂ
ಈ ಪಕ್ಕ ಹೆಣ್ ಕರನ ಹಾಕತ್ತದ, ಪಕ್ಕ ಹೆಣ್ ಕರನ ಹಾಕತ್ ಸರ್.
ಪಕ್ಕ ಏನು ಕರನ. ಹಾಂ ಹಾಂ ಅದೊಂದು ನಿಮಗೆ ಈ ಟ್ರೈನಿಂಗ್ನಿಂದ ನಿಮ್ಗೆ ಹೆಲ್ಪ್ ಆಗೈತೆ ಸರ್ ಹಂಗಂದ್ರೆ ಟೋಟಲ್ ಭಾರಿ ಹೆಲ್ಪ್ ಆಗೈತೆ.
ಪಕ್ಕ ಭಾರಿ ಹೆಲ್ಪ್ ಆಗೈತೆ ಸರ್, ಭಾರಿ ಹೆಲ್ಪ್ ಆಗೈತೆ ಸರ್.
ಅಂದ್ರೆ ಎಲ್ಲರೂ ತೊಗೋಬೋದಲ್ಲ ಸರ್ ಆ ಥರ ಟ್ರೈನಿಂಗ್?
ಇರ್ತದ ಸರ್. ಅಂದ್ರ ನಮ್ಮ ತರ ತಗೊಳಕ್ ಬರಲ್ಲ.
ಹಾಂ
ಇನ್ನೊಂದ್ ಏನಂದ್ರ ಈಗ ಅವ್ರು ಈಗ ಪಶು ಸಾಕಾಣಿಕೆ ಮಾಡೋದು ಹೈನು ರಾಸು ತರಬೇತಿ ಇರ್ತೈತಿ, ಅವೆಲ್ಲ ತಗೋಬಹುದು ಸರ್.
ಹ್ಞೂ ಹ್ಞೂ ಸರ್.
ಅವ್ರು ಆಕಳ ಯಾವ ತರ ಸಾಕ್ಬೇಕು, ಹೆಂಗ್ ಮೇಂಟೈನ್ ಮಾಡ್ಕೋಬೇಕು, ಆ ತರ ಎಲ್ಲರೂ ಎಲ್ಲ ಪ್ರತಿಯೊಬ್ಬ ರೈತರಿಗೂ ತಗೋಬಹುದು.
ತಗೋಬೋದಲ್ಲ ಸಾಕು.
ಪ್ರತಿಯೊಬ್ಬ ರೈತರಿಗೂ ಅವಶ್ಯ ಇರ್ತೈತೆ ಸರ್, ಅದು ಅವಕಾಶ ಇರ್ತೈತಿ KMF ಒಳಗ.
ಹೌದು. ಹಾಂ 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 ನೋಡ್ರಿ ಸ್ನೇಹಿತರೆ, ಇವತ್ತು 4 ಹಸು ತಂದು ಅವು ಕೆಲವು ಸಂದರ್ಭದಲ್ಲಿ ಅವ್ರದ್ದು ಸತ್ತೋಗ್ತಾವು. ಮತ್ತೆ ಅದನ್ನ ಎದೆಗುಂದದೆ ಮತ್ತೆ ಅವರು ಕಂಟಿನ್ಯೂ ಮಾಡ್ಕೊಂಡು ಸುಮಾರು 12 ವರ್ಷದಿಂದ ಸತತವಾಗಿ ಈ ಹಸು ಸಾಕಾಣಿಕೆಯಲ್ಲೇ ಒಂದು ಸಾಧನೆ ಮಾಡ್ರ ಅಂತ ಹೇಳ್ಬೋದು. ಸುಮಾರು 32 ಹಸುಗಳು ಇಲ್ಲಿ ನಾವು ನೋಡ್ಬೋದು. ಅದು ಸಣ್ಣ ಒಂದು ಸಡ್ನಲ್ಲಿ. ಸಡ್ ಯಾಕೆ ಖರ್ಚು ಮಾಡ್ಬೇಕು, ಸುಮಾರು ಲಕ್ಷ ಲಕ್ಷ ಖರ್ಚು ಮಾಡಿದ್ರೆ ಏನೈತಿ, ನಾವು ಅದನ್ನ ಹಸು ಮ್ಯಾಗ ನಾವು ಇನ್ವೆಸ್ಟ್ ಮಾಡಿದ್ರೆ ಎಷ್ಟೋ ಲಾಭ ಐತೆ ಅಂತ ಹೇಳ್ತಿರೋ ನಮ್ಮ ಕರ್ಮುಡಿ ಗ್ರಾಮದ ಹನುಮಂತಪ್ಪ ಸರ್. ಈ ಹಸು ಸಾಕಾಣಿಕೆ ಮಾಹಿತಿ ತಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸರ್ ನಮಸ್ತೆ.
ನಮಸ್ಕಾರ ಸರ್. ಇನ್ನೊಂದು ಏನಂದ್ ಸರ.